ಇವತ್ತು ನಾವು ಯುವ ರೈತ ಅಂತ vini
ಇಲ್ಲಿ ತೋಟನೇ ಮಾಡೋದು, ಬೆಳಗ್ಗೆ ಎದ್ರೆ ತೋಟಕ್ಕೆ ಹೋಗೋದು. ಅವಾಗ ಸ್ವಲ್ಪ ಹುಡುಗಾಟ ಅಲ್ವಾ, ಸುಮ್ನೆ ಹಿಂಗೆ ಕಾಲೇಜ್ಗೆ ಹೋಗೋದು, ಹೋಗ್ದಿರಾ ಮಾಡ್ದಿರಾ ಹಂಗೆ ಕಾಲೇಜ್. ಇಲ್ಲ ನಾನು ಬಾಳೆ ಬೆಳಿಬೇಕಂದ್ಬಿಟ್ಟು ಫಸ್ಟ್ ಟೈಮು ನಾನು ಬಾಳೆ ಬೆಳೆದಿದ್ದು. ಅವ್ರ ತೋಟದಾಗ ಕೆಲಸ ಇದ್ರೆ ನಾನು ಹೋಗ್ತೀನಿ, ನಮ್ ತೋಟದಾಗ ಏನ್ ಕೆಲಸ ಇದ್ರೆ ಅವ್ರು ಬರ್ತಾರೆ. ಅಷ್ಟ್. ಇವಾಗ ಕಂಪ್ನಿಗೆ ಹೋದ್ರೆ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ಅದೇ ತೋಟಕ್ಕೆ ಅಂದ್ರೆ ಹತ್ತು ಗಂಟೆಗೆ ಎದ್ದೇಳು, ಮೂರ್ ಗಂಟೆಗೆ ಎದ್ದೇಳು. ಯಾಕಂತಂದ್ರೆ ರೈತ ಅನ್ಬಿಟ್ಟು ನನ್ಕ ಹೇಳ್ಕೊಳಕ್ ಹೆಮ್ಮೆ ಆಗ್ತೈತೆ. ನಮ್ಮಮ್ಮ ಇರೋದು, ನಮ್ಮಪ್ಪ ತೀರ್ಕೊಂಡು ಒಂದ್ ವರ್ಷ ಆಯ್ತು. ಅವ್ರು ನಾನೇನ್ ಒಳ್ಳೆಯವನು ಅಂತ ಹೇಳಲ್ಲ, ಯಾಕಂತ ಒಂದು ಗೊಲೆ ಬಂದು ನಲ್ವತ್ತೈದು ಕೆಜಿ ಬರ್ತೈತೆ.
ನಲ್ವತ್ತೈದು ಕೆಜಿ
ಅಲ್ಲೇ ಗೇಟ್ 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 ಒಳಕ್ಕೆ ಎಂಟ್ರಿ ಕೊಡಲ್ಲ, ಆಚೆಗೆ ಹಾಕ್ತಾನೆ. ಬಟ್ ಪ್ರಪೋಸಿಂಗ್ ಒಂದು ನಾಲ್ಕೈದು ಬಂದೈತೆ.
ಓಕೆ ಬಂದು ಹೇಳಿ ಹೇಳಿ.
ಪ್ರೀತಿ ಸ್ಟಾರ್ಟ್ ಆದಾಗ ಚಿನ್ನ ರನ್ನ ಅಂತ ಚೆನ್ನಾಗ್ ಹಸ್ತಿರ್ತಾಳೆ ಬೆಣ್ಣೆ. ಯಾಕ್ ನನ್ಗೂ ಲವ್ ಮಾಡ್ಬೇಕಂತ ಆಸೆನೆ, ಬಟ್ ನೋಡೋಣ ಮನೆ ಅಂತ ತುಮಕೂರ್ದು ಸ್ಟಾರ್ಟರ್ದು ಒಂದು ಮಾಡ್ತಾವ್ರೆ.
ಓಕೆ
ನಾನು ರೈತನಾಗಿ ನಂಗೆ ಅದು ತುಂಬಾ ಖುಷಿ. ನಾನು ಊಟ ಕೊಡ್ಬೇಕಾ ಚಪ್ಪಲಿ ಬಿಚ್ಬಿಟ್ಟೆ ಕೊಡ್ತಾ ಇದ್ದೆ, ಯಾಕಂದ್ರೆ ಸ್ವಲ್ಪ ಜನ ತಿನ್ನಲ್ಲ.
ಹೌದು. ಓಕೆ ಓಕೆ
ನನ್ ಮರಿ ಮಾಂಸ ಒಂದು, ಇನ್ನೊಂದ್ ಸ್ವಲ್ಪ ಜನ ತಿಂತಾರೆ, ಸ್ವಲ್ಪ ಜನ ತಿನ್ನಲ್ಲ ಅಂದ್ರೆ ಫೋರ್.
ಓಕೆ
ಏ ನಿನ್ ಗಾಂಡು ಹಂಗಿಂಗತ್ತೆ ಏನೇನೋ ಕಂಪ್ನಿಗೆ ಹೋಗ್ಬಿಟ್ಟು ಬಂದ್ರೆ ಏನೂ ಆಗಲ್ಲ. ಕ್ಷಣಕ್ಕೆ ಎತ್ಕೊಂಡು ಹಿಂಗ್ ಬಗ್ಗಿದ್ರೆ ಅದ್ ನೀರ್ ಕುಡಿದ್ಬಿಟ್ರೆ ಕರೆಕ್ಟ್ ಕ್ಲಿಯರ್ ಆತ, ತಿರ್ಗಾ ಬೆಳಗ್ಗೆ ಕೆಲ್ಸ.
ಹೌದು
ಇನ್ನೊಂದು ಒಬ್ರು ಬಂದು ನಿನ್ ಮಗನ ಹಿಂಗೆ ಅನ್ಕೂಡ್ದು, ಒಬ್ಬನೇ ತೋಟದಾಗ ಹತ್ತು ಜನ ನೂರ್ ಜನ ಕರ್ಕೊಂಡ್ ಕುಡಿ, ತೊಂದ್ರೆ ಏನಾಗಲ್ಲ. ಅವ್ನ್ ಎರಡ್ ಗ್ಲಾಸ್ ಕುಡ್ದಿರ್ತಾನೆ ನಮ್ಕಿಂತ, ನಾವ್ ಒಂದ್ ಗ್ಲಾಸ್ ಅವ್ನ್ ಎರಡ್ ಗ್ಲಾಸ್ ಕುಡ್ದಾಗ ಅವಾಗ ಅಲ್ಲಿ ಜಗಳ ಕ್ಲಿಯರ್ ಆಗ್ತದೆ.
ಹೌದು. ಆ, ಯಾರಾದ್ರೂ ನಿಮ್ಗೆ ಶೆಡ್ಡಿ ಕರ್ದಿದಾರಾ?
ಅವಾಗ ಸೆಡ್ಡಾಗಿರೋದ್ ನಾವು ಹುಡ್ಗಿನ ಇಲ್ಲಿ ಇಕ್ಕೊಳೋದು, ಆದ್ರೆ ನಮ್ಮ ಹುಡುಗನೇ ಇಕ್ಕೊಂಡ್ಬಿಟ್ಟಿದೀನಿ ನಾನು.
ಓಕೆ ಹೌದು.
ಜೊತೆಯಲ್ಲಿದ್ದು ನಾವು ಫೇಮಸ್ ಆಗ್ತಾ ಇದ್ದೀವಿ.
ಓಕೆ ಹಾಯ್ ಹಲೋ ನಮಸ್ತೆ, Amith Adda YouTube ಚಾನಲ್ಗೆ ಸ್ವಾಗತ. ಗೈಸ್ ಏನಪ್ಪಾ ಅಂತಂದ್ರೆ ಇವತ್ತು ನಾವು ಯುವ ರೈತ ಅಂತ vini ಅವ್ರ ಜೊತೆಗಿದ್ದೀವಿ. ಏನಕ್ಕಪ್ಪ ಅಂತಂದ್ರೆ ಯಾವಾಗ್ಲೂ ಕೇಳ್ತಾನೆ ಇದ್ರಿ ನೀವು, ಗುರು ಏನ್ ಗುರು ನೀನ್ ಯಾವಾಗ್ಲೂ ಟ್ರೆಂಡಿಂಗ್ ಯಾರು ಇರ್ತಾರೆ ಅವ್ರ ಜೊತೆಗೆ ಮಾಡ್ತೀರಾ, ರೈತರ ಜೊತೆಗೆ ಮಾಡಿ ಅಂತ. ಖಂಡಿತ ನಮ್ದು ಆ ತರ ಒಂದು ಕಾನ್ಸೆಪ್ಟ್ಗಳು ತುಂಬಾ ಇದೆ ಮಾಡ್ಬೇಕು ಅಂತ. ಇವತ್ತು ನಮ್ ಜೊತೆಗೆ buttermilkvini ಅವ್ರು ಇದ್ದಾರೆ. ಹಾಯ್, ಹೇಗಿದ್ದೀರಾ?
ಸೂಪರ್.
ಸೂಪರ್.
ಹಾ
ಓಕೆ, ಫಸ್ಟ್ ಏನಪ್ಪಾ ಅಂತಂದ್ರೆ ಆ ನಿಮ್ಮ ವಿಡಿಯೋಗಳಲ್ಲಿ ಆಲ್ಮೋಸ್ಟ್ ಒಂದು ತೋಟ ಆಯ್ತು, ಆಮೇಲೆ ಕೃಷಿ ಹೊಂಡ ಆ ತರದ್ದೆಲ್ಲ ತೋರಿಸ್ತಾ ಇರ್ತೀರಾ, ಓಕೆನಾ?
ಹೌದೌದು ಹೌದು ಹೌದು.
ಅದು ರೀಲ್ಸ್ ಅಲ್ಲೇ ತೋರಿಸ್ತಾ ಇರ್ತೀರಾ. ಯಾಕೆ ರೀಲ್ಸ್ ಅಲ್ಲಿ ಆ ತರ ವಿಡಿಯೋಗಳನ್ನ ಹಾಕ್ತೀರಾ ಅಂತ?
ಯಾಕಂದ್ರೆ ನಾವು ಡೈಲಿ ತೋಟನೇ ಮಾಡೋದು, ಬೆಳಗ್ಗೆ ಎದ್ರೆ ತೋಟಕ್ಕೆ ಹೋಗೋದು, ತಿರ್ಗಾ ಕೃಷಿ ಹೊಂಡ ಹತ್ರ ಮೋಟರ್ ಆನ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅದಕ್ಕೋಸ್ಕರ ನಾನು ಡೈಲಿ ತೋಟದ ಹತ್ರ ಬರ್ತೀರಲ್ಲ, ಹಂಗೆ ವಿಡಿಯೋ ಮಾಡ್ತೀರಿ.
ಹೌದು.
ಹಸು ಇರ್ತೈತೆ, ಹಸು ಒಂದ್ ಮಾಡ್ಕೊ, ಹಸು ಎರಡು ಐತೆ ನಮ್ದು. ಅದ್ರಾಗೂ ಒಂದು ಕರಿತಲ್ಲ ಫಲ, ಇನ್ನೊಂದು ಒಂದ್ ಫಲ ಆಗೈತೆ, ಇನ್ನೊಂದು ಹಾಲು ಕರಿತೈತೆ.
ಓಕೆ
ಅದನ್ನ ತೋಟದ ಹತ್ರ ಕಟ್ಟಾಕ್ಬಿಟ್ಟು ಹುಲ್ಲಾಕಾಕ್ ನೋಡಿ ನನ್ನ ಫ್ರೆಂಡ್ ಇರ್ತಾನೆ, ಅವ್ನು ನಮ್ ತೋಟ ಅಕ್ಕ ಪಕ್ಕ ಇರೋ ತೋಟ. ನಾನೇನು ಇಲ್ಲಿ ತೋಟದಾಗ ಬಿಸಿ ಇದ್ರೆ ಒಂದ್ವಾರ ಅವನಿಗೆ ಕೊಯ್ದಾಕ್ಬಿಟ್ಟು ಹುಲ್ಲು ಅದ್ ನೋಡಿಸ್ತೀರಿ, ಅದ್ ಮಾಡ್ಕೊಂಡು ಮಿಕ್ಕಿದ್. ಅದಕ್ಕೋಸ್ಕರ ನಾನು ತೋಟಗಳೇ ಏ ಯಾರ್ದು ಏನೇನೋ ಮಾಡ್ತಾರೆ ಬೇಡ, ನಮ್ದೇನಾಯ್ತ ನಾವು ತೋರ್ಸೋಣ ಅಂದ್ಬಿಟ್ಟು ನಾನು ರಿಯಲ್ ಆಗಿ ವಿಡಿಯೋ ಮಾಡ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ.
ಓಕೆ
ಅಂತೆಲ್ಲ ಕಾಲೇಜ್ಗೆ ಹೋಗ್ತಾ ಇದ್ದೆ, I T I ಮುಗಿಸ್ದೆ, ಮತ್ತೆ ಡಿಪ್ಲೊಮಾಗ ಸೇರಿಸ್ತಾರೆ ನಮ್ಮಪ್ಪ.
ಹ್ಮ್ ಓಕೆ
ಅವಾಗ ಸ್ವಲ್ಪ ಹುಡುಗಾಟ ಅಲ್ವಾ, ಸುಮ್ನೆ ಹಿಂಗೆ ಕಾಲೇಜ್ಗೆ ಹೋಗೋದು, ಹೋಗ್ದಿರಾ ಮಾಡ್ದಿರಾ ಹಂಗೆ ಕಾಲೇಜೆಲ್ಲ ಬಿಟ್ಬಿಟ್ಟೆ.
ಹಾ ಹಾ
ಮನೇಲಿ ತುಂಬಾ ಬೈದ್ರು, ಯಾಕೆ ಹಿಂಗ್ ಮಾಡ್ತಾ ಇದೀಯ ಹಂಗ್ ಹಿಂಗ್ ಅಂತ. ಆಮೇಲೆ ನಮ್ಮಪ್ಪನೇ ಅದೈತೆ ಅಲ್ಲಿ ಗೇಟ್ ಹೊಲ್ತಿರು ಬಾ, ಇಲ್ಲಿ ಗೇಟ್ ಹೊಲ್ತಿರು ಬಾ, ಅಲ್ಲಿ ಟ್ರಿಪ್ ಪೈಪ್ ಹೇಳಿ ಇಲ್ಲಿ ಕಳೆ ಕೀಳು ಹಿಂಗ್ ಹೇಳ್ತಾ ಇದ್ರು. ಸರಿ ಆಯ್ತು ಅನ್ಕೊಂಡ್ ಹಂಗೆ ಮಾಡ್ಕೊಂಡಿದ್ದೆ. ಹಂಗೆ ನಮ್ಗೂ ಸ್ವಲ್ಪ ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಅವಾಗ ಆದ್ಮೇಲೆ ಯಾಕ ನಾನೇ ಮಾಡ್ಬೇಕು ಸ್ವಂತ ಅನ್ಬಿಟ್ಟು ಈ ಕಡೆ ನಮ್ದೈತೆ ತೋಟ, ನಾನು ಓನಾಗಿ ಅವ್ರು ಅವ್ರು ಮಾಡ್ಕೊಂಡ್ರೆ ಇಲ್ಲ ನಾನು ಬಾಳೆ ಬೆಳಿಬೇಕನ್ಬಿಟ್ಟು ಫಸ್ಟ್ ಟೈಮು ನಾನು ಬಾಳೆ ಬೆಳೆದಿದ್ದು.
ಓಕೆ ಓಕೆ
ಅದು ಇದು ಪಚ್ಚೆ ಬಾಳೆ ಬೆಳಿಬೇಕಾಯ್ತು. ಅದೇ ಬೆಳಿಬೇಕನ್ಬಿಟ್ಟು ನಮ್ಮ ಹುಡುಗ ಒಬ್ಬನು ಬೆಳಿತಾ ಇದ್ದ.
ಓಕೆ
ಅವನು ಬೆಳೆದ, ಅವ್ನು ನನ್ಗೆ ಹೇಳಿದ್ದು ಈ ತರ ಮಾಡು, ಏನು ಲಾಸ್ ಏನಾಗಲ್ಲ ನಿನ್ಕ, ಆರಾಮಾಗಿ ಬೆಳಿಬೋದು, ಬೆಳೆ ಮಾಡು ಅಷ್ಟೇ ಅಂತಂದ್ರು. ಸರಿ ಅಂದ್ಬಿಟ್ಟು ಅದಕ್ಕೆ ನಾನು ಇದನ್ನ ತಕೊಂಡು ಬಾಳೆ ಗಿಡನ ಊತಿದ್ದು.
ಓಕೆ, ಏನಪ್ಪಾ ಅಂತಂದ್ರೆ ಇನ್ನೊಂದು buttermilkvini ಅವ್ರ ಜೊತೆಗೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಗಳೆಲ್ಲ ಇರ್ತಾರೆ ಅಂತಾನೆ ನಾವು ನೋಡಿದ ವಿಡಿಯೋಗಳಲ್ಲಿ. ಓಕೆನಾ? ನಿಮ್ಗೆ ಎಲ್ರು ಕೇಳೋದು ಏನಪ್ಪಾ ಅಂತಂದ್ರೆ ಆ ಫ್ರೆಂಡ್ಸ್ ನಿಮ್ಗೆ ಹೆಲ್ಪ್ ಯಾವಾಗ್ಲೂ ಹೆಲ್ಪ್ ಮಾಡ್ತಾನೆ ಇರ್ತಾರೆ ಅಂತಾನೆ ಕಮೆಂಟ್ಗಳು ಬರ್ತಾ ಇರುತ್ತೆ.
ಹೌದೌದು ನಿಜಾನೇ ಪಾಪ. ಯಾಕಂದ್ರೆ ನನ್ನ ಫ್ರೆಂಡ್ಸ್ ಯಾವತ್ತೂ ನನ್ ಬಿಟ್ಟು ಹೋಗಲ್ಲ.
ಹ್ಮ್
ಯಾರ್ ಫ್ರೆಂಡ್ಸ್ ಏನೋ ಗೊತ್ತಿಲ್ಲ, ಆದ್ರೆ ನಾವು ತುಂಬಾ ಜನ ಹೇಳ್ತಾರೆ ಮನೆಯಲ್ಲಿ, ಅವನ್ ಜೊತೆ ಸೇರ್ಬೇಡ, ಇವನ್ ಜೊತೆ ಸೇರ್ಬೇಡ, ಅಲ್ಲಿಗೆ ಹೋಗ್ಬೇಡ, ಅವನ್ ಜೊತೆ ಅವ್ನ್ ಸರಿ ಇಲ್ಲ ಇವ್ನ್ ಸರಿ ಇಲ್ಲ ಅಂತ.
ಹ್ಮ್
ಎಲ್ಲರೂ ಒಳ್ಳೆಯವ್ರೆ. ನಾವ್ ನಮ್ಮ ಹತ್ರ ಇರ್ತೈತೆ ಏನು ಎತ್ತ ಹಿಂಗಂತ. ನಾನ್ ಏನೇ ಕಷ್ಟ ಇರ್ಲಿ, ನಮ್ ತೋಟದ ಕೆಲ್ಸ ಇರ್ಲಿ, ಒಂದ್ ಫೋನ್ ಮಾಡ್ದೆ ಸಾಕು, ಒಂದ್ ಐದಾರು ಜನ ಪಕ್ಕ ಇರ್ತಾರೆ.
ಓಕೆ
ಅವರು ಯಾರು ಕೆಲ್ಸಗಳಿಗೆ ಎಲ್ಲೂ ಹೋಗಲ್ಲ, ಎಲ್ಲ ತೋಟನೇ ಮಾಡ್ಸೋದು ಅವ್ರುನು. ಅವ್ರ ತೋಟದಾಗ ಕೆಲ್ಸ ಇದ್ರೆ ನಾನು ಹೋಗ್ತೀನಿ, ನಮ್ ತೋಟದಾಗ ಏನ್ ಕೆಲ್ಸ ಇದ್ರೆ ಅವ್ರು ಬರ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್
ಏನ್ ದೊಡ್ಡ ಕೆಲ್ಸಗಳು ಏನಾದ್ರೆ ನಾವು ಬೇರೆಯವ್ರನ್ನ ಯಾರನ್ನ ಕರ್ಸ್ಕೊಂಡ್ ಮಾಡ್ಬೇಕಾಗ್ತೈತೆ ಅಷ್ಟೇ.
ಓಕೆ, ಇನ್ನೊಂದ್ ಇನ್ನೊಂದ್ ಏನಪ್ಪಾ ಅಂತಂದ್ರೆ ನೀವು ಕಾಲೇಜ್ ಹೋಗಿದೀವಿ ಅಂತ ಹೇಳಿದ್ರಲ್ಲ, ಕಾಲೇಜ್ ಹೋಗ್ಬಿಟ್ಟು ಕೆಲ್ಸಕ್ಕೆ ಜಾಬ್ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡ್ಲಿಲ್ಲ ಅಂತ?
ಎಸ ಹ್ಮ್ ಇಲ್ಲ, ಕೆಲ್ಸಕ್ಕೆ ಹೋಗ್ತಿದ್ದೆ.
ಹ್ಮ್
I T I ಮುಗೀತು. ಆಮೇಲೆ ಇಲ್ಲಿ ಇಲ್ಲೇ ನಮ್ಮೂರ ಹತ್ರನೇ ಒಂದ್ ಕೆಲಸ ಇತ್ತು, ಅಲ್ಲಿಗೆ ವೇರ್ ಹೌಸ್ಗೆ ಹೋಗ್ತಿದ್ದೆ, ಹೋಂಡಾ ವೇರ್ ಹೌಸ್ಗೆ.
ಓಕೆ.
ಒಂದು ಎರಡೂವರೆ ವರ್ಷ ಮಾಡಿದೆ. ಹಿಂಗೆ ನೈಟ್ ಶಿಫ್ಟ್ ಬೇರೆ, ನನಗೆ ನೈಟ್ ಶಿಫ್ಟ್ ಅಂದ್ರೆ ಆಗಲ್ಲ. ನಿದ್ದೆ ನನ್ಗ ಎಷ್ಟೇ ಕೆಲಸ ಬೆಳಗ್ಗೆನಿಂದ ಸಂಜೆ ಗಂಟೆ ಎಷ್ಟೇ ಕಷ್ಟ ಕೊಡ್ಲಿ ಮಾಡ್ತೀನಿ, ನೈಟ್ ನನ್ಗೆ ಆರಾಮಾಗಿ ನಿದ್ದೆ ಮಾಡ್ಬೇಕು.
ಹಾ ಹಾ
ಅಲ್ಲಿ ನಿದ್ದೆಗೋಸ್ಕರ ನಾನು ಆಗಲ್ಲ ಅಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟಿದ್ದು.
ಓಕೆ
ಆಮೇಲೆ ಬಿಟ್ಬಿಟ್ಟು ನಾನು ಈ ಫೀಲ್ಡ್ ಬಂದಿದ್ದು.
ಓಕೆ, ಬೇಡ ನಮ್ಮ ಏನೋ ಆ ಅಪ್ಪ ಹಾಕಿದ ಆಲದ ಮರನೇ ನೋಡ್ಕೊಂಡು ಇದ್ಬಿಡೋಣ ಅಂತ ಹೇಳ್ತಾರೆ.
ಹಾ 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 ಹೌದು
ಆ ತರ ನಮ್ದೇನ್ ಜಮೀನಿದೆ ಅದನ್ನ ನೋಡ್ಕೊಂಡು ಇದ್ಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ರ ಅನ್ಸುತ್ತೆ.
ಹೌದೌದು ನಿಜಾನೇ. ಇವಾಗ ಕಂಪ್ನಿಗೆ ಹೋದ್ರೆ ಹದಿನೈದು ಸಾವಿರ ಸಂಬಳ ಕೊಡ್ತಾರೆ.
ಹೌದು
ಬೆಳಗ್ಗೆ ನೀನ್ ಕರೆಕ್ಟ್ ಟೈಮ್ ಶೂಗ್ಲಾಗ್ಬೇಕು, ಆಚೆ ನಿಲ್ಸ್ತಾನೆ. ಒಂದಿನ ರಜೆ ಬೇಕಂದ್ರೆ ಮುನ್ನೂರ್ ಕಿತ ಫೋನ್ ಮಾಡ್ಬೇಕು, ಸಾರ್ ಅಲ್ಲಿ ಸಾರ್ ಇಲ್ಲಿ ಸಾರ್ ಅಂತ ನೂರ್ ಸುಳ್ಳು ಹೇಳ್ಬೇಕು.
ಹೌದೌದು.
ಅದೇ ತೋಟಕ್ಕಂದ್ರೆ ಹತ್ತು ಗಂಟೆಗೆ ಎದ್ದೇಳು, ಮೂರ್ ಗಂಟೆಗೆ ಎದ್ದೇಳು, ರಾತ್ರಿ ಹತ್ತು ಗಂಟೆಗೆ ಎದ್ದೇಳು, ಯಾರು ಕೇಳ್ತಾರೆ? ಯಾರು ಕೇಳಲ್ಲ. ಆದ್ರೆ ಕೆಲಸ ಮಾಡೋದು ಶ್ರದ್ಧೆಗ್ ಮಾಡ್ಬೇಕಷ್ಟೇ, ಶುದ್ಧವಾಗಿ.
ಓಕೆ, ಇವಾಗ ಏನಪ್ಪಾ ಅಂತಂದ್ರೆ ನೀವು ಇದು ಬಾಳೆ ಎಲ್ಲ ಬೆಳಿತಿದ್ರಲ್ವಾ, ಇದು ಫಸ್ಟ್ ಹೇಗೆ ಸ್ಟಾರ್ಟ್ ಮಾಡಿದ್ರಿ ಅಂತ, ನಿಮ್ಗೆ ಯಾಕೆ ಬಾಳೆ ಬಾಳೆ ಗಿಡನ ಹಾಕ್ಬೇಕು ಅನಿಸ್ತು ಅಂತ?
ಹಾ, ನನಗೆ ನನ್ನ ಫ್ರೆಂಡ್ ಒಬ್ನು ಬಾಳೆ ಗಿಡ ಬೆಳೆದಿದ್ದ ನಮ್ಮೂರಲ್ಲೇ.
ಓಕೆ. ಹಾ ಹಾ
ಅವ್ನ್ ಇದ್ಕೊಂಡು ಬೆಳೆದಿದ್ದ. ಅವ್ನ್ ನಾನ್ ಕೇಳ್ದೆ ಹಿಂಗೆ ಏನು ಪರವಾಗಿಲ್ಲ ಅಂತಂದೆ. ಇಲ್ಲ ಮಾಡ್ಬೋದು ಮಾಡು ಅಂತಂದ.
ಹ್ಮ್
ಆವಾಗ ನಾನು ಪ್ಲಾನ್ ಮಾಡ್ಬಿಟ್ಟು ಅವ್ನ್ ಮಾತು ಕೇಳ್ಕೊಂಡು ನಾನು ಓತಿದ್ದು. ಆವಾಗ ಬ್ಲಾ ಬಾಳೆಗೊಳೆ ಪ್ಲಾನ್ ಬಂದಿದ್ ನನ್ಗ.
ಓಕೆ
ಅದಕ್ಕಿಂತ ಮುಂಚೆ ಮಾಮೂಲಿ ಬೀನ್ಸು, ನೋಕೋಲು, ಕ್ಯಾರೆಟು, ಮುಲ್ಲಂಗಿ, ಸೊಪ್ಪುಗಳು ಅವು ಇವು ಹಾಕೊಂಡು ಇದ್ದಿದ್ದು.
ಓಕೆ, ಬಟ್ ಸ್ವಲ್ಪ ಅಪ್ಗ್ರೇಡ್ ಆಗೋಣ ಅನ್ಕೊಂಡು ಬನ ಬನಾನೆಲ್ಲ ಹಾಕಿದ್ರು.
ಹಾ, ಉಳ್ಳೋಣ ಒಂದ್ಸಲಿ ನೋಡೋಣ, ನಾವು ಟ್ರೈ ಮಾಡೋಣ ಅಂದ್ಬಿಟ್ಟು ಊತಿದ್ದು.
ಹಾ ಓಕೆ, ಇದು ಯಾವ ತರ ಹಾಕಿದ್ರೆ ಆ ಚೆನ್ನಾಗಿರುತ್ತೆ ಅಂತಾರೆ? ಯಾಕಂದ್ರೆ ಈಗ ಸುಮಾರು ಜನ ರೈತರು ಇರ್ತಾರೆ, ಬಟ್ ಏನಂದ್ರೆ ಅವ್ರಿಗೆ ಬಾಳೆ ಆ, ಬಾಳೆ ಗಿಡ ಹಾಕ್ಬೇಕು ಅಂತ ಒಂದು ಆಸೆ ಇರುತ್ತೆ.
ಹ್ಮ್
ಅಂದ್ರೆ ಈಗ ಒಂದು ಐದ್ ಎಕರೆ ಅಂತ ಇದೆ ಅಂತ ಇಟ್ಕೊಳ್ಳಿ, ಐದ್ ಎಕರೆಗೂ ಒಂದೇ ಸರಿ ಬಾಳೆ ಆ, ಗಿಡ ಹಾಕ್ಬೇಕಾ ಅಥವಾ ಹಂತ ಹಂತವಾಗಿ ಹಾಕ್ಬೇಕಾ ಅಂತ?
ಹಂತವಂತವಾಗಿ ಹಾಕಿದ್ರೆ ಏನ್ ಯೂಸ್ ಅಂತಂದ್ರೆ, ಹಂತವಂತವಾಗಿ ಹಾಕಿದ್ರೆ ಮಾರ್ಕೆಟಾಗ ಇದು ಬೆಳೆ ರೇಟು ಏರುಪೇರು ಆಗ್ತಾ ಇರ್ತದೆ.
ಹ್ಮ್ ಹೌದು.
ಇವಾಗ ಒಂದು ಎಲ್ಲ ಒಂದಕ್ಕೆ ತಗೊಂಡ್ಬಿಟ್ರೆ ಲಾಸ್ ಆಗ್ತೈತೆ. ಅದು ಒಂದ್ ತಿಂಗಳು ಏರುಪೇರು ಇದ್ದಾಗ ಒಂದು ಇವಾಗ ಲಾಸ್ ಆಗಿದ್ರು ಇನ್ನು ಮುಂದಕ್ಕೆ ಸಿಗ್ತೈತೆ, ಹಂಗೆ ಜಂಪ್ ಆಗ್ತದೆ. ಅದಕ್ಕೆ ಏರುಪೇರು ಮಾಡಿ ಊತಿರೋದು ನಾವು. ನಾವು ಮೂರ್ ಎಕರೆ ಇರೋದು ಎಲ್ಲ ಒಂದೊಂದ್ ತಿಂಗಳು ಎರಡು ತಿಂಗಳು ಡಿಫ್ರೆನ್ಸ್ ಮಾಡಿ ಊತಿರೋದು. ನಾನು ಇದನ್ನ ನಾರು ಎಲ್ಲ ತಕೊಂಬಂದಿದ್ದು ತುಮಕೂರಾಗ, ಹದಿಮೂರು ರೂಪಾಯಿ ಬೀಳ್ತದೆ ಒಂದ್ ನಾರು, ವಿಲಿಯಮ್ಸ್ ಅನ್ಬಿಟ್ಟು ನಾರ್ ಹೆಸರು.
ಓಕೆ,
ಆಮೇಲೆ ಸ್ಟಾರ್ಟಿಂಗ್ ಉಳಕ್ಕಿಂತ ಮುಂಚೆನೆ ಹತ್ತು ಲೋಡು ನಾಟಿ ಗೊಬ್ಬರ ಹೊಡೆದಿದ್ರಿ ಒಂದ್ ಎಕರೆಕ.
ಒಂದ್ ಎಕರೆ ಹತ್ತು ಲೋಡ್ ಹೊಡಿಬೇಕಾ?
ಒಂದ್ ಹತ್ತು ಹತ್ತು ಲೋಡ್ ಹೊಡಿಬೇಕು ನಾಟಿ ಗೊಬ್ಬರ.
ಹಾ
ಆಮೇಲೆ ಊತಿ ಅದಾದ್ಮೇಲೆ ಹೊಡೆದಿದ್ದಾದ್ಮೇಲೆ ಐದನೇ ಹಾಕ್ಸಿ ಮಾಮೂಲಿ ಉತ್ಕೊಂಡು ರೋಟ್ರ್ ಎಲ್ಲ ಹೊಡೆದಿದ್ದಾದ್ಮೇಲೆ ಆರ್ ಅಡಿಕ ಆರ್ ಅಡಿಕ್ ಒಂದ್ ಗಿಡ, ಆರ್ ಅಡಿ ಹಿಂಗಿ, ಆರ್ ಅಡಿ ಹಿಂಗಿ, ಆರ್ ಅಡಿಕ್ ಒಂದೊಂದ್ ಗಿಡ ಊತಿರೋದು.
ಓಕೆ ಓಕೆ ಅಂದ್ರೆ ನೀವು ವಿಡಿಯೋ ಯಾವಾಗ ಮಾಡ್ತೀರಾ ಮತ್ತೆ ಈ ತೋಟಗಳಲ್ಲಿ ಕೆಲಸ ಎಲ್ಲ ಯಾವಾಗ ಮಾಡ್ತೀರಾ?
ಇವಾಗ ಕೆಲಸ ಮಾಡ್ತಾ ಇರ್ತೀನಿ ಆಟೋಮೆಟಿಕ್.
ಓಕೆ ಹಾ.
ಕೆಲಸ ಮಾಡಿದಾಗ ಏನು ಒಂದು ಎರಡು ಒಂದು ಒಂದು ನಿಮಿಷ ಫ್ರೀ ಸಿಕ್ಕೇ ಸಿಗ್ತೈತೆ.
ಹೌದು.
ಫ್ರೀ ಸಿಕ್ಕೋ ಟೈಮಲ್ಲಿ ನಮ್ಮ ಹುಡುಗ ಕೊಡ್ತೀನಿ ಫೋನ್, ಏ ವಿಡಿಯೋ ಮಾಡೋ ನಮ್ಮ ಎಲ್ಲಾರ್ದು ಅಂತೀನಿ.
ಓಕೆ.
ಇಲ್ಲ ಅವ್ರೇನಿದ್ರೆ ನಾನು ಅವ್ರದ್ದು ವಿಡಿಯೋ ಮಾಡ್ಕೊಂತೀನಿ ಅಷ್ಟೇ. ಅದೇ ಕೆಲಸದಾಗ ಏನಿಂತ ಇಲ್ಲ.
ಹಾ.
ನಾವು ಕೆಲಸ ಮಾಡ್ತಾ ಇದ್ದಾಗ ಹಂಗೆ ಅಂದಿವಿ. ಇವಾಗ ನೀರ್ ಕುಡಿಯಕ್ ಹೋಗಿರ್ತಾನೆ ಒಬ್ಬ ಹುಡುಗನು, ಅವ್ ಕುತ್ಕೊಂಡಿರ್ತಾರೆ, ಅವ ಅಂತ ಟೈಮಾಗ ವಿಡಿಯೋ ಮಾಡ್ತೀರಿ, ಸ್ವಲ್ಪ ಹಂಗ್ ಮಾಡ್ರಿ ಅಂತ ಹೇಳ್ತೀನಿ, ಅವಾಗ ಮಾಡ್ತೀರಿ, ಹಂಗ್ ಮಾಡ್ಕೊಳೋದು ಅಷ್ಟೇ ವಿಡಿಯೋ.
ಅಂದ್ರೆ ಈಗ ನಿಮ್ಗೆ ಆ ಒಂದು ರೈತ ಅಂತಂದ್ರೆ ಎಷ್ಟು ಇಷ್ಟ ಅಂತ?
ನನ್ಗೆ ತುಂಬಾ ನಂಗೆ ಯಾಕಂತಂದ್ರೆ ರೈತ ಅಂದ್ಬಿಟ್ಟು ನನ್ಗ ಹೇಳ್ಕೊಳಕ್ ಹೆಮ್ಮೆ ಆಗ್ತೈತೆ.
ಹಾ.
ಯಾಕಂದ್ರೆ ಅಷ್ಟು ಜನ ನನ್ಗೆ ಸಪೋರ್ಟ್ ಮಾಡಿ ತುಂಬಾ ಮೆಸೇಜಸ್ ಬರ್ತೈತೆ, ತುಂಬಾ ಇದು ಎಲ್ಪ್ ಕೂಡ ಮಾಡ್ತಾರೆ, ನಂಗೆ ಸಪೋರ್ಟ್ ಕೂಡ ಮಾಡ್ತಾರೆ.
ಹೌದು.
ಎಲ್ಲೇನೋ ಹೋಗ್ಲಿ buttermilkvini ಅಂತಾರೆ, ಸೆಕೆಂಡ್ ಬಂದು ಆ ವಾಟರ್ ವಿನಿ ಅಂತಾರೆ, ಇಲ್ಲ ನೀರು ನೀರ್ ಕುಡ್ದಿಲ್ವಣ ಅಂತಾರೆ.
ಹೌದು.
ಇವೆರಡೇ ಕೇಳೋದು ನಾನು ಹೋದ್ರೆ ಒಂದು ಮೂರ್ ಕೇಳ್ತಾರೆ. ಒಂದು ಬಳೆ ಬಳೆಗೊಳ್ಳೆದು ಬಳೆ ಅಣ್ಣ ಸೂಪರ್ ಆಗೈತಾ ಅಂತಾರೆ.
ಹೌದು.
ಹ್ಞೂ ಸೂಪರ್ ಅಣ್ಣ ಅಂತಂದ್ರೆ, ಅಣ್ಣ ಯಾಕಣ್ಣ ಇನ್ನ ನೀರ್ ಕುಡ್ದಿಲ್ಲ ಇವತ್ತು, ಟೈಮ್ ಆಯ್ತಲ್ಲ ಅಣ್ಣ ಅಂತಾರೆ.
<laughs> ಓಕೆ, ಅದೇ ನಾವು ನೀರಿಗೆ ಮತ್ತೆ ಜ್ಯೂಸ್ ಅದ್ರ ಬಗ್ಗೆ ಮಾತಾಡೋಣ, ಓಕೆನಾ?
ಇಲ್ಲಪ್ಪ ಸಂಜೆ ಕುಡಿಬೇಕು ಅಂತೀನಿ. ಹಾ ಹಾ ಹ್ಮ್
ಇನ್ನೊಂದ್ ಏನಪ್ಪಾ ಅಂತಂದ್ರೆ ಆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರು ಇರೋದು ಅಂತ?
ಫ್ಯಾಮಿಲಿಯಲ್ಲಿ ನಾನು, ನಮ್ಮ ನಮ್ಮ ಅಣ್ಣ, ನಮ್ಮ ಅಮ್ಮ ಇರೋದು. ನಮ್ಮ ಅಪ್ಪ ತೀರ್ಕೊಂಡು ಒಂದ್ ವರ್ಷ ಆಯ್ತು ಬಳೆಗೊಳೆ ಸ್ಟಾರ್ಟಿಂಗ್ ಅಲ್ಲಿ.
ಓಕೆ.
ಅದಕ್ಕೋಸ್ಕರ ಇವಾಗ ನಾವು ಮೂವರು ಇರೋದು ಮನೆಯಲ್ಲಿ.
ಓಕೆ, ಅಂದ್ರೆ ಈಗ ಆ, ನೀವೇ ಎಲ್ಲ ನೋಡ್ಕೋತಿದ್ದೀರಾ ಅಂತ ಅನ್ಸುತ್ತೆ.
ಹ್ಮ್ ಎಲ್ಲ ನಾನೇ ನೋಡ್ಕೊಳೋದು. ನಮ್ಮ ಅಣ್ಣ ಇರ್ತಾನೆ, ನಮ್ಮ ಅಣ್ಣ ತೋಟಕ್ಕೆ ನೋಡ್ಕೊಂತಾನೆ.
ಹಾ ಹಾ.
ಬಳೆ ಇದನ್ನ ಅವನು ನೋಡ್ಕೊಂತಾನೆ. ಗೇಟ್ ಒಳಗೆ ಅವಿ ನಾವ್ ಇಲ್ದಿದ್ದಾಗ ತಿರ್ಕೊಂತಾನೆ. ಅವನಿಲ್ಲ ಅಂದ್ರೆ ನನ್ನ ಫ್ರೆಂಡ್ಸ್ ಇರ್ತಾರಲ್ಲ, ನಮ್ಮ ಅಣ್ಣ ಜೊತೆ ಇರ್ತಾರೆ.
ಹೌದು.
ಅವಾಗ ತೋಟದ ಹತ್ರ ಹೋಗಿದ್ದಾಗ ಅವಾಗ ಅಂದ, ಏ ನೀನ್ ಆ ಕೆಲಸ ಮಾಡು, ಇವ್ನು ಈ ಕೆಲಸ ಮಾಡ್ತಾನೆ ಅಂತ ಸುಮ್ನೆ ಅವರೇ ಮಾತಾಡ್ಕೊಂಡು, ಏನೋ ಕಷ್ಟ ಕೆಲ್ಸ ಅಂದ್ರೆ ಒಬ್ಬನ್ ಮಾಡಕ್ಕಾಗಲ್ಲ, ಎಲ್ಲಾ ಸೇರಿದ್ರೇನೆ ಆಗೋದು.
ಹೌದೌದು.
ಅದಕ್ಕೋಸ್ಕರ
ಆ, ಇನ್ನೊಂದ್ ಏನಪ್ಪಾ ಅಂತಂದ್ರೆ ಮನೇಲಿ ಏನು ಹೇಳಿಲ್ವಾ ಈ ತರ ಇಲ್ಲ ನೀವು ಇದು ಮಾಡ್ಬಿಡಿ, ಕೆಲ್ಸ ಕೆಲ್ಸಕ್ಕೆ ಹೋದ್ರೆ ನಮ್ಗೆ ಆ ಜಾಸ್ತಿ ಅಮೌಂಟ್ ಬರುತ್ತೆ, ಇದು ಬಿಟ್ಬಿಡು ಅಂತ ಏನಾದ್ರು ಆತರ ಏನಾದ್ರು ಹೇಳಿದ್ರಾ ಅಂತ?
ಆ ತರ ಏನ್ ಹೇಳಿಲ್ಲ. ನಮ್ಮ ಅಮ್ಮ ಬೈತಾ ಇದ್ರು, ನೀನ್ ಓದಿದೀಯ, ನಿನ್ ಕೆಲ್ಸಕ್ಕೆ ಹೋಗು, ಯಾಕ ನಿನ್ ಯಾಕೆ ಈ ಈ ಬಾಧೆ ಬಿತ್ಕಂತೀಯ ಅಂತಂದ್ರು.
ಓಕೆ. ಹೌದೌದು.
ಇಲ್ಲ ನನ್ಗೆ ಹೋಗಕ್ ಇಷ್ಟ ಇಲ್ಲ, ನಂಗೆ ರಾತ್ರಿ ಹೊತ್ತು ನಿದ್ದೆ ಕೆಡಕ್ ಆಗಲ್ಲ ನನ್ ಕೈಯಾಗ, ನಾನು ಇಲ್ಲ ನಾನು ಹೋಗಲ್ಲ, ಜಾಸ್ತಿ ನನ್ಕ ಫೋರ್ಸ್ ಮಾಡಕ್ ಹೋಗ್ಬಿಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮ ಮೇಲೆ ರೇಗಾಡ್ದೆ.
ಹಾ ಹಾ ಹಾ. ಹಾ.
ಅವಾಗ ಆಯ್ತಪ್ಪ ನಿನ್ ಇಷ್ಟ, ನೀನ್ ಏನ್ ಬೇಕೋ ಮಾಡ್ಕೊ ಹೋಗೋ, ನಿಂಗೆ ಹೆಂಗ್ ಅನಿಸ್ತೈತೆ ಹಂಗ್ ಮಾಡೋಗು ಅಂತಂದ್ರ.
ಓಕೆ.
ಆಮೇಲೆ ನಾನು ಈ ಫೀಲ್ಡ್ ಬಂದಿದ್ದು.
ಇದರಲ್ಲಿ ಅಂತೂ ಸಿಕ್ಕಾಪಟ್ಟೆ ಜನ ನಿಮ್ಗೆ ಸಪೋರ್ಟ್ ಮಾಡ್ತಿದಾರೆ ಅಂತಾನೆ ನಾನು ಸುಮಾರು ನೋಡಿದ್ದೀನಿ ಕಮೆಂಟ್ಗಳಲ್ಲೆಲ್ಲ.
ಹಾ ಹೌದು.
ಓಕೆ, ಇನ್ನೊಂದು ನಮ್ಮ ರೈತರು ಅಂದ್ರೆ ಹುಡುಗರುಗಳೆಲ್ಲ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಜಾಬು ಹೋಗಲ್ಲ, ಈ ಕಡೆಗೆ ಆ, ಅಪ್ಪ ಅಮ್ಮಗೆ ಹೆಲ್ಪ್ ಮಾಡಲ್ಲ, ಆತರ ಎಲ್ಲ ರೋಡ್ ರೋಡ್ ಸುಮ್ನೆ ಆತರ ಸುತ್ಕೊಂಡು ಓಡಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ.
ಅಂತವ್ರಿಗೆ ಏನ್ ಹೇಳಕ್ ಇಷ್ಟ ಇಷ್ಟಪಡ್ತೀರಾ ನೀವು?
ಅವ್ರಿಗೆ ಕಷ್ಟ ಸುಖ ಅನ್ನೋದು ಗೊತ್ತಾಗ್ತೈತೆ.
ಹ್ಮ್.
ನಾನು ಅವ್ರು ನಾನೇನ್ ಒಳ್ಳೆಯವನು ಅಂತ ಹೇಳಲ್ಲ, ಯಾಕಂದ್ರೆ ನಾನು ಅದೇ ಕೆಲ್ಸನೇ ಓಡಾಡೋದು ಕೆಲಸ. ನಮ್ ತೋಟದ ಕೆಲಸ ಇದ್ದಿದ್ರೆ ನಾವ್ ಅಪ್ಪನ ಹೇಳೋನ್ ಬೆಳಗ್ಗೆ ಮದ್ದು ಹೊಡಿಬೇಕಂತಿದ್ರೆ ಹ್ಞೂ ಸರಿ ಹ್ಞೂ ಹ್ಞೂ ಅನ್ಕೊಂಡು ಬೆಳಗ್ಗೆ ಕರೆಕ್ಟ್ ಆರು ಗಂಟೆಗೆ ನನ್ನ ಫ್ರೆಂಡ್ ಫೋನ್ ಮಾಡ್ಬಿಟ್ಟು ಗಾಡಿ ಎತ್ಕೊಂಡು ಎತ್ತಾನ ಹೋಗ್ಬಿಡಿರಿ.
ಹ್ಮ್. ಓಕೆ.
ಓ ಬತ್ತಾನೆ ಇರಲಿಲ್ಲ ತೋಟಕ್ಕೆ, ಸಾಯಂಕಾಲನೇ ಬರ್ತಾ ಇದ್ದಿದ್ದು. ಹಂಗೆ ಒಂದ್ ಜವಾಬ್ದಾರಿ ಅನ್ನೋದು ಮನುಷ್ಯನ್ ಬರ್ತೈತೆ.
ಹೌದು.
ಫ್ಯಾಮಿಲಿ ಅಪ್ಪ ಹಿಂಗ್ ನೋಡ್ಕೊಬೇಕು ಅನ್ನೋದು ಅವನ್ಕೆ ಬರ್ತದೆ. ಬಂದಾಗ ಅವಾಗ ಅದ್ರ ಪಾಡ್ಕ್ ಅದೇ ಆಗ್ತಾ ಇರ್ತದೆ. ಅವ್ರ ಪಾಡ್ಕ್ ಅವರೇ ಕೆಲಸ ಮಾಡಿ ನಾವು ಏನೋ ಒಂದ್ ಮಾಡ್ಬೇಕಪ್ಪ ಅಂತ ಮಾಡ್ತಾರೆ ಅಷ್ಟೇ.
ಓಕೆ, ಯಾಕೆ
ಯಾಕಂದ್ರೆ ನಮ್ಮೂರಾಗ ಆಲ್ಮೋಸ್ಟ್ ಅಲ್ಲಿ ಹುಡುಗರೇ ತೋಟ ಮಾಡೋದು.
ಹೌದು.
ನಮ್ಮೂರ್ ಪಕ್ಕದಲ್ಲಿ ಇನ್ನೊಂದೈತೆ ನಾಗಾಪುರ ಅನ್ಬಿಟ್ಟು, ಅಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡಿ ಹೋಗ್ರಿ, ಎಲ್ಲ ಬೇರೆ ಹುಡುಗರೇ ಮಾಡೋದು. ಕಡಿಮೆ ಅಂದ್ರೆ ದೊಡ್ಡವ್ರಿಗೆ ಅವರೇ ಮಾಡ್ತಾರೆ.
ಹಾ ಹಾ ಹಾ
ಇವಾಗ ಜಾಸ್ತಿ ಇನ್ಫ್ಲೇಷನ್ ಆಗಿ ಹುಡುಗರೇ ಮಾಡ್ತಾವ್ರೆ ತೋಟ, ಅವರೇ ಸ್ವಂತವಾಗಿ ಮಾಡಿ ಇದ್ ಮಾಡ್ತಾವ್ರೆ ಪಾಪ.
ಹೌದು
ಅದು ಇನ್ನೊಂದೇನಂದ್ರೆ ಅದು ಹೇಳ್ತಿಲ್ವಾ, ಅದೇ ಕೆಲ್ಸಕ್ಕೆ ಹೋಗೋದು, ಶಿಫ್ಟ್ ಇದು ಅಂತ ತಲೆನೋವು. ಅದಕ್ಕೆ ಯಾಕೆ ಸುಮ್ನೆ ನೀರೈತೆ ಜಮೀನ್ ಐತೆ ಮಾಡೋಣ ಬಿಡು ಅನ್ಬಿಟ್ಟು ಮಾಡತ್ತಾರೆ ಅಷ್ಟೇ.
ಹೌದು. ಓಕೆ, ಇದು ಯಾವ ತಳಿ ಅಂತ ಇದು ಬಾ- ಬಾಳೆಹಣ್ಣು?
ಇದು ಅದೇ ವಿಲಿಯಮ್ಸ್ ನಾರು ಹೆಸರು ಬಂದು, ಇದು ಪಚ್ಚಬಾಳೆಹಣ್ಣು.
ವಿಲಿಯಮ್ಸ್. ಹಾ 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 ಓಕೆ.
ಇದು ಮಿನಿಮಮ್ ಒಂದು ಗೊಲೆ ಬಂದು ನಲ್ವತ್ತೈದು ಕೆಜಿ ಬರ್ತೈತೆ.
ನಲ್ವತ್ತೈದು ಕೆಜಿ ಒಂದು ಗೊನೆ.
ನಲ್ವತ್ತೈ ಒಂದು ಗೊನೆ ನಲವತ್ತೈದು ಕೆಜಿ ಬರ್ತದೆ.
ಹಾ ಹಾ
ನಲ್ವ ಮೂವತ್ ನಲ್ವತ್ತಿಂದ ನಲವತ್ತೈದು ಕೆಜಿ ಬರ್ತೈತೆ ಒಂದು ಗೊಲೆ. ಆ ಅಮ್ಮಮ್ಮ ಅಂದ್ರೆ ಎಕರೆಕ ಸಾವಿರದ ಇನ್ನೂರು ಗಿಡ ಬೀಳ್ತೈತೆ, ಸಾವಿರದ ಇನ್ನೂರು ಗಿಡ ಬೀಳ್ತದೆ.
ಓಕೆ.
ನಲ್ವತ್ತೈದು ಕೆಜಿ ಅಂದ್ರೆ ಇವಾಗ ಇಪ್ಪತ್ತು ರೂಪಾಯಿ ಕೊಟ್ಟಿದ್ ಮೊನ್ನೆ ಒಂದ್ ಕೆಜಿ, ಒಂದು ಒಂದ್ ಕೆಜಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದು.
ಒಂದು ಕೆಜಿ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರ?
ನಾ ನೀವೇ ಲೆಕ್ಕ ಹಾಕ್ರಿ ಹೆಂಗೆ ಎಷ್ಟು ಎಷ್ಟು ಬರ್ತದ ಅಂತ. ನಲವತ್ತೈದು ಇಂದ ನಲವತ್ತೆಂಟು ಟನ್ ಬರ್ಬೋದು.
ಹೌದು ಹೌದು ಹೌದು
ಹತ್ತೊಂಬತ್ತು ರೂಪಾಯಿ ಅಂದ್ರೆ ಏನ್ ಸಿಗ್ತೈತೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಖರ್ಚು ಎಷ್ಟಾಗದೆ ಅಂದ್ರೆ ಎರಡೂವರೆ ಲಕ್ಷ, ಎರಡ್ ಲಕ್ಷ ಖರ್ಚು ಬರ್ತದೆ. ಒಂದ್ ಅಮ್ಮ ಅಮ್ಮ ಅಂದ್ರೆ ಎರಡೂವರೆ ಲಕ್ಷ, ಮೂರ್ ಲಕ್ಷನೇ ಇಕ್ಕೊಂಬಿಟ್ರಿ. ಮೂರ್ ಲಕ್ಷ ಖರ್ಚು ಬಂದ್ರೆ ಇನ್ ಮಿಕ್ಕಿದ್ ಎಷ್ಟು ಬರ್ತದೆ ಏನಾಗ್ತದೆ ನಿಮ್ಗೆ ಗೊತ್ತಿರ್ತದೆ ಕ್ಯಾಲ್ಕುಲೇಷನ್.
ಹೌದು. ನೋಡಿ ಫ್ರೆಂಡ್ಸ್, ಅಂದ್ರೆ ಒಂದು ಆ, ರೈತ ಎಷ್ಟು ಲಾಭ ಮಾಡ್ತಾನಂತಂದ್ರೆ, ನಾವು ಈಗ ಹೋಗ್ಬಿಟ್ಟು ಕಂಪ್ನಿಗೆ ಹೋಗಿ ಬೆಳಗ್ಗೆ ಒಂದು ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೆಲಸ ಮಾಡ್ಬೇಕು. ಬಟ್ ಆದ್ರೂ ಕೂಡ ನೆಮ್ಮದಿ ಇರಲ್ಲ ಅಲ್ಲ ಬ್ರೋ?
ಹೌದೌದು ಹೌದು.
ಕಂಪ್ನಿಯಲ್ಲಿ ನೆಮ್ಮದಿ ಇರಲ್ಲ. ಬಟ್ ಇಲ್ಲಿ ನೀವು ಎಷ್ಟು ಗಂಟೆಗಾದ್ರೂ ಎದ್ದು ಎಷ್ಟು ಗಂಟೆಗಾದ್ರೂ ನೀವು ಆ ಗದ್ದೆಗೆ ಬರ್ಬೋದು. ಆ ನೀರು, ಅದಕ್ಕೆ ನೀರ್ ಕೊಡೋದಾಗ್ಲಿ, ಗೊಬ್ಬರ ಹಾಕೋದಾಗ್ಲಿ, ನಾವು ಇಷ್ಟ ಬಂದಾಗೆಲ್ಲ ಬಂದ್ಬಿಟ್ಟು ಇದು ನೋಡ್ಕೊಂಡ್ರು ಕೂಡ ಲಕ್ಷ ಲಕ್ಷ ಆದಾಯ ಬರುತ್ತೆ ಅಂತ ನಾನು ಅನ್ಕೊಳ್ತೀನಿ.
ಹಾ ಹೌದೌದು. ಇನ್ನೊಂದೇನಂದ್ರೆ ಕಂಪ್ನಿಗೆ ಹೋಗ್ಬೇಕಾದ್ರೆ ನೀರ್ ಕುಡ್ಕೊಂಡೋದ್ರೆ ಕಂಪ್ನಿ ಒಂದ್ ಸೇರ್ಸಲ್ಲ ನಿಮ್ಮನ್ನ.
ಹ್ಮ್. ಹೌದು ಹೌದು.
ಕರೆಕ್ಟಾ ನಿಜಾನಾ? ನೀರ್ ಕುಡ್ಕೊಂಡೋದ್ರೆ ಅಲ್ಲೇ ಗೇಟ್ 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 ಒಳಕ್ಕೆ ಎಂಟ್ರಿ ಕೊಡಲ್ಲ, ಆಚೆಗೆ ಹಾಕ್ತಾನೆ. ಇಲ್ಲಿ ನೀರನ್ನ ಕುಡ್ಕೊಂಬ ಏನಪ್ಪಾ ಎನಿ ಟೈಮ್ ಎಲ್ ಬೇಕೋ ಓಡಾಡ್ಬೋದು ಅಷ್ಟೇ.
ಹಾ ಹೌದು.
ಅದು ಅದು ನಮ್ಕ ಸಂತೋಷ.
ಅಂದ್ರೆ
ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಅದು ನಮ್ಮ ಆ, ಇಲ್ಲಿ ಏನ್ ಮಾಡಿದ್ರು ಕೂಡ ನಾವು ಆರಾಮಾಗಿ ಕೆಲ್ಸನೂ ಮಾಡ್ಬೋದು, ಜ- ಆ ಜ್ಯೂಸು ನೀರು ಏನ್ ಬೇಕಾದ್ರೂ ಕುಡಿಬೋದು.
ಕೆಲಸ ಮಾಡ್ಬೋದು, ನೀ ಏನ್ ಬೇಕೋ ಮಾಡ್ಬೋದು.
ಓಕೆ.
ಹ್ಮ್
ನೀವು ರೀಲ್ಸ್ ಮಾಡ್ತಿದ್ರಲ್ವಾ?
ಹಾ
ನಿಮ್ಮ ರೀಲ್ಸ್ ಆಲ್ಮೋಸ್ಟ್ ಒಂದು ತೋಟದ ಬಗ್ಗೆನೇ ಇರ್ತಂತ ನಾವಾಗ ಹೇಳ್ದೆ.
ಹೌದೌದು ಓಕೆ.
ಅದನ್ನ ನೋಡ್ಬಿಟ್ಟು ಯಾರಾದ್ರೂ ಪ್ರಪೋಸ್ ಮಾಡಿರೋರು ಇದಾರಾ ಅಂತ?
ಪ್ರಪೋಸ್ ಅಂದ್ರೆ ಪ್ರಪೋಸ್ಗೆ ಹುಡ್ಗಿರ್ ಮೆಸೇಜ್ ಮಾಡ್ತಾ ಇದಾರೆ.
ಓಕೆ,
ಬಟ್ ಪ್ರಪೋಸಿಂಗ್ ಒಂದು ಒಂದ್ ನಾಲ್ಕೈದು ಬಂದೈತೆ, ಬಂದಿದೆ.
ಬಂದಿದೆ.
ಬಟ್ ನಾನು ಯಾರಿಗೂನು ಹುಡ್ಗಿರ್ಗ್ ಮೆಸೇಜ್ ಮಾಡಿದ್ರೆ ಒಂದ್ಸಲಿ ನೋಡ್ತೀನಿ, ತಿರ್ಗಾ ಅವ್ರೇನ ಆರ್ಟ್ ಸಿಂಬಲ್ ಆ ಥರದ್ದು ಏನೋ ಕಳಿಸಿದ್ರೆ ಸೈಲೆಂಟಾಗಿ ಅದನ್ನ ಅಲ್ಲೇ ಸೈಡ್ಗೆ ಇಟ್ಬಿಟ್ಟು ಅವ್ರು ನಿನ್ನೆ ಊಟ ತಿಂತೀನಿ ಅಂತ ಮೆಸೇಜ್ ಹಾಕಿದ್ರು ನಾನು ನೋಡಲ್ಲ.
ಹ್ಮ್ ಹ್ಮ್ ಓಕೆ.
ಊಟ ತಿಂತೀನಿ ಅಂತ ಮೆಸೇಜ್ ಹಾಕಿದ್ರು ನಾನು ನೋಡಲ್ಲ ಅಷ್ಟೇ. ಇನ್ನು ಹುಡುಗರಿಗೆ ನನ್ಗೆ ಇಷ್ಟು ಮೆಸೇಜಸ್ ಬಂದೈತೆ, ಅಮ್ಮ ಅಮ್ಮ ಅಂದ್ರೆ ನೈಂಟಿ ಪರ್ಸೆಂಟ್ ಅಷ್ಟು ಜನಕ್ಕೆ ರಿಪ್ಲೈ ಮಾಡೇ ಮಾಡಿದೀನಿ.
ಹ್ಮ್ ಹೌದು ಹೌದು ಹೌದು
ತುಂಬಾ ಜನ ಏನಂತ ಕೇಳ್ತಾರೆ ಅಂದ್ರೆ ನಂಗೆ, ಅಣ್ಣ ಇಷ್ಟು ಜನ ಫಾಲೋವರ್ಸ್ ಸಿಕ್ಕೊಂಡು ನೀನ್ ಮೆಸೇಜ್ ಮಾಡ್ತಾ ಇದೆಯಲ್ಲ ಅಣ್ಣ, ಅದೇ ನಾನು ನಿಂಗೆ ದೊಡ್ಡ ಅಭಿಮಾನಿ ಅಣ್ಣ ಅಂತಾರೆ. ಅದು ನಿಂಗೆ ತುಂಬಾ thanks ಅಣ್ಣ, ಖುಷಿ ಆಯ್ತಣ್ಣ ಅಂತಾರೆ. ಒಬ್ಬೊಬ್ರು ವಿಡಿಯೋ ಕಾಲ್ ಮಾಡೋ ಅಂತಾರೆ.
ಹೌದು.
ನಾನು ಪಾಪ ನಾನು ನೀರ್ ಕುಡಿತಾ ಇದ್ದಾಗ ವಿಡಿಯೋ ಕಾಲ್ ಮಾಡೋದು ತುಂಬಾ ಜನ ಅಷ್ಟೊತ್ತಿನಾಗ ಅವರು ಕುಡಿತಾ ಅವರು ನೀರ್ ಕುಡಿತಾ ಇರ್ತಾರಲ್ಲ, ಆ ಟೆನ್ಷನ್ ಆಗಿ ಅವ್ರು ನಂಗೆ ಫೋನ್ ಮಾಡೋದು ವಿಡಿಯೋ ಕಾಲ್ ಮಾಡಂತ.
ಓಕೆ. ಹಾ ಹಾ ಹಾ
ನಾನು ವಿಡಿಯೋ ಕಾಲ್ ಮಾಡ್ಬಿಟ್ಟು ಎಲ್ಲ ಪಾಪ ಮಾತಾಡ್ತೀನಿ. ಅವಾಗ ಅಣ್ಣ ತುಂಬಾ ಖುಷಿ ಅಣ್ಣ, ಇಷ್ಟೆಲ್ಲ ಮಾಡ್ತೀಯಲ್ಲ ಅಣ್ಣ, ಇಷ್ಟು ಜನ ಫಾಲೋವರ್ಸ್ ಸಿಕ್ಕೊಂಡು ನೀನು ಗ್ರೇಟ್ ಬಿಡೋಣ ಅಂತಾರೆ.
ಹೌದು. ಒಂದು ಲವ್ ಮಾಡಿ ಆ ಮದ್ವೆ ಆಗೋ ಆಗ್ಬೇಕು ಅನ್ಕೊಂಡಿದ್ರ ಅಥವಾ ಹೇಗೆ ಅಂತ?
ಅದ್ರ ಬಗ್ಗೆ ಒಂದು ಡೈಲಾಗ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಂಬಿಡಿ.
ಹೇಳಿ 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 ಹೇಳಿ.
ಪ್ರೀತಿ ಸ್ಟಾರ್ಟ್ ಆದಾಗ ಚಿನ್ನ ರನ್ನ ಅಂತ ಚೆನ್ನಾಗಿ ಹಸ್ತಿರ್ತಾಳೆ ಬೆಣ್ಣೆ, ಯಾಕೆ ಮರ್ತೋದ ನಂದು ನಿಂದು ಪ್ರೀತಿ ಸ್ಟಾರ್ಟ್ ಆದ ನೀನ್ ಇನ್ನೂ ಸುರಿಸ್ತಿದ್ದೆ ಗೊಣ್ಣೆ, ಇವಾಗ ಯಾವನ್ ಜೊತೆ ಇದೆಯಂತ ನೆನ್ಸ್ಕೊಂಡು ಕುಡಿಯಲ್ಲ ಕಣೆ ನಾನು ಎಣ್ಣೆ, ನನ್ಗೊಂದ್ ಅರ್ಧ ಆಗಿಲ್ಲ ಯಾಕೆ ನನ್ಗಿಂತ ಅಷ್ಟೇ ಹೇಳ್ತೀನಿ.
ಓಕೆ
ನಾನು ಲವ್ ಬಗ್ಗೆ ಏನಂದ್ರೆ ನಂಗೆ ಅಲರ್ಜಿ ಆಗ್ಬಿಟ್ಟೈತೆ.
ಓಕೆ.
ಯಾಕಂತಂದ್ರೆ ನಂಗೆ ಅದ್ರ ಬಗ್ಗೆ ಇಷ್ಟ ಇಲ್ಲ. ಇವಾಗ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ.
ಹೌದು.
ಇವಾಗೆಲ್ಲ ನನ್ ಜನ ಏನಂತವ್ರೆ, ಏನೋ ರೈತನೋ ಏನೋ ಮಾಡ್ತಾವ್ನೆ ಅಂತ. ಆ ಹುಡ್ಗಿಂದೆ ಓದ್ತೀರಿ, ಅದೇನೋ ಒಂದ್ ಹೆಚ್ಚು ಕಡಿಮೆ ಆಗ್ತದೆ, ನಮ್ ತಲೆಗ್ ಬತ್ತೈತೆ, ಅಲ್ಲಿ ಸೋಷಿಯಲ್ ಮೀಡಿಯಾದಾಗ ತೋರಿಸ್ತಾರೆ ತಿರ್ಗಾ, ಯಾಕ್ ಬೇಕು ಅನ್ಬಿಟ್ಟು ಸೈಲೆಂಟ್ ಆಗಿ ಇದ್ದೋಗಿದ್ದೀನಿ.
ಹೌದು.
ಆದ್ರೆ ನಾನು ನನ್ಗೂ ಲವ್ ಮಾಡ್ಬೇಕಂತ ಆಸೆನೆ, ಬಟ್ ನೋಡೋಣ, ಇನ್ನು ಟೈಮ್ ಐತೆ.
ಓಕೆ ಓಕೆ.
ಯಾರನ್ನ ಒಳ್ಳೆ ಹುಡುಗಿ ನಮ್ಗೆ ಅಡ್ಜಸ್ಟ್ ಆಗ್ಬೇಕು. ಒಳ್ಳೆ ಹುಡುಗಿ ಅಂತ ಹೇಳಲ್ಲ, ನಮ್ಮನ್ನ ಅರ್ಥ ಮಾಡ್ಕೊಂಡು ಇದ್ರೆ ಸಾಕ್ ನಮ್ಗ.
ಹಾ,
ನೋಡೋಣ, ಇನ್ನು ಟೈಮ್ ಐತೆ. ಸದ್ಯಕ್ಕೆ ಅದ್ರ ಬಗ್ಗೆ ಏನು ಅಷ್ಟು ಫೋಕಸ್ ಏನಿಲ್ಲ. ಅದೇನಿದ್ರು ಫೈವ್ ಪರ್ಸೆಂಟ್ ಅಷ್ಟೇ, ತೊಂಬತ್ತೈದು ಪರ್ಸೆಂಟ್ ಇದು ಬಾಳೆ ತೋಟ.
ಬಾಳೆ ತೋಟ.
ಬಾಳೆ ತೋಟ.
ಈಗ ಸುಮಾರು ಜನ ನಿಮ್ ಕಮೆಂಟ್ ಹಾಕ್ತಾ ಇರ್ತಾರ ಕಮೆಂಟ್ ಹಾಕ್ತಾ ಇರ್ತಾರಲ್ವಾ, ಬ್ರೋ ನಾವು ಕೂಡ ಈ ತರ ಒಂದು ಬೆಳೆ ಬೆಳೆ ಬೆಳಿಬೇಕು ಅಂತಾನೆ ಹಾಕ್ತಾ ಇರ್ತಾರೆ.
ಹ್ಮ್ ಹೌದೌದು.
ಅಂತವ್ರಿಗೆ ನೀವು ನಿಮ್ಮ ಹತ್ರ ಹುಡ್ಕೊಂಬಂದ್ರೆ ಆ, ಏನ್ ಸಜೆಷನ್ ಕೊಡ್ತೀರಾ ಅಂತ?
ಹ್ಮ್ ಹಾ ಅಣ್ಣ, ನನ್ನ ಹತ್ರಕ್ ಬಂದ್ರೆ ನಾನು ಇಷ್ಟೇ ಆಗ್ತೈತೆ ಇಷ್ಟೇ ಹೋಗ್ತೈತೆ ಅಂತ ಕ್ಲೀನಾಗಿ ಕುಡ್ಸ್ಬಿಟ್ಟು ಹೇಳ್ಬಿಡ್ತೀನಿ. ನನ್ಗೆ ಅಷ್ಟು ಸಿಗ್ತೈತೆ ನಿನ್ಗ, ನೀನ್ ಅಷ್ಟ್ ಮಾಡ್ದೆ ಅಷ್ಟೇ, ಇನ್ನೊಬ್ರು ಯಾರು ಇನ್ನೊಂದ್ ಹೇಳಿರ್ತಾರೆ, ನಾನ್ ಏನೈತೆ ಅದ್ ಹೇಳ್ಬಿಡ್ತೀನಿ. ಯಾಕಂದ್ರೆ ನಾನ್ ಮಾಡಿರೋದು ನಾನು ನನ್ಗೆ ಗೊತ್ತು ಎಷ್ಟು ಬತ್ತೈತೆ ನೋಡಪ್ಪ, ಹಿಂಗ್ ಆಗ್ತೀರಿ ಹಿಂಗ್ ಬತ್ತೈತೆ, ಇಂಥ ನಾರು ಊತಿರೋದು ನಾನು, ನೀ ಇಷ್ಟು ಹಿಂಗ ಮಾಡ್ಬೇಕು, ಇಷ್ಟಿಷ್ಟು ಖರ್ಚು ಬತ್ತೈತೆ, ಇಷ್ಟಿಷ್ಟು ಹಿಂಗ್ ಹಿಂಗ್ ಆತೈತೆ ಅಂತೆಲ್ಲ ಕ್ಲೀನಾಗಿ ಬೇಕಾದ್ರೆ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ.
ಹೌದು. ಹೌದು.
ಅದಕ್ಕೇನಣ್ಣ ಹೇಳಕ, ನಾ ತೋಟಕ್ಕೆ ಮಾಡೋದೇ ಉಂಟು, ಅದ್ರಾಗ ಹೇಳೋದ್ರಾಗ ಏನಣ್ಣ ತಪ್ಪು?
ಹೌದು.
ನಿಮ್ದು ಯಾವ ಊರು, ನನ್ಗೆ ಎಲ್ಲೆಲ್ಲಿ ಫ್ರೆಂಡ್ಸ್ ಅವ್ರ ಅಂತ ನಿಮ್ಮೂರ್ನ ಕಮೆಂಟ್ ಬಾಕ್ಸ್ ಆಗ ಕಮೆಂಟ್ ಮಾಡಿ ಅಂತ ಹಾಕಿದ್ದೆ.
ಹೌದು ಹೌದು.
ಅದ್ರಲ್ಲಿ ಅದೇ ತುಮಕೂರ್ದು ಆನೇಕಲ್ ತುಂಬಾ ಮೆಸೇಜಸ್ ಬಂದಿತ್ತು.
ಹ್ಮ್.
ಮೊನ್ನೆ ನಾನು ಎಲ್ಲೋ ಟ್ರಿಪ್ ಹೋಗ್ಬೇಕು, ಸ್ಟೋರಿಗೆ ಮಾತ್ರ ಹಾಕಿದ್ದು. ಸ್ಟೋರಿಗೆ ಹಾಕಿರೋದನ್ನ ಕರೆಕ್ಟ್ ಆಗಿ ಮಿನಿಮಮ್ ಒಂದ್ ನೂರು ಜನ ಕಳ್ಸೋರು ನಂಗೆ, ನಮ್ಮ ಆನೇಕಲ್ ನಮ್ಮ ಆನೇಕಲ್ ಅಂತ. ತುಮಕೂರ್ದು ಸ್ಟಾರ್ಟರ್ದು ಒಂದು ಕಳ್ಸಿದ್ರು ನಂಗೆ.
ಹೌದು.
ಅದು ಅದ್ರ ಸ್ಟಾರ್ಟರ್ದು ಅಷ್ಟೇ. ತುಮಕೂರು ತುಂಬಾ ಜನ ತುಮಕೂರ್ದು, ಅವೆರಡು ಕಡೆಯಿಂದ ನನ್ಗೆ ಎಲ್ಗಾನ ಹೋಗ್ಲೆ ತುಮಕೂರು ಆನೇಕಲ್ ಇವೆರಡರಿಂದಾನೇ ಬರ್ತೈತೆ. ಆದ್ರೆ ನಮ್ಮ ಮಾಲೂರಿಂದಾನು ಬರ್ತೈತೆ. ಅಲ್ಲ ನಮ್ ಕಡೆ ಬಿಟ್ಟು ಹೇಳ್ತಿರೋದು ನಾನು, ನಮ್ ಇಲ್ಲಿ ಬಿಟ್ಟು ನಮ್ಮ ಮಾಲೂರಲ್ಲಿ ನಂಗೆ ಬೇರೆ ಜನ ಜನ ತುಂಬಾ ಜನ ಮೆಸೇಜ್ ಮಾಡ್ತಾರೆ.
ಅದೇ ಅದೇ ಇಲ್ಲಿ ಬಿಟ್ಟು ಬೇರೆ ಯಾವುದು ಅಂತ. ಹೌದು.
ನಮ್ಮ ಮಾಲೂರ್ ಬಿಟ್ಟು ಹೇಳ್ತಾರೆ ಬೇರೆ ಕಡೆ ಅಂದ್ರೆ ತುಮಕೂರು ಆನೇಕಲ್ ಎರಡು ಕಡೆಯಿಂದ ಬರ್ತೈತೆ.
ಹೌದು.
ದಾವಣಗೆರೆ ಅವೆಲ್ಲ ಬರ್ತಾ ಇರ್ತೈತೆ. ಆ ಅದೇ ಜಾಸ್ತಿ ಮೆಸೇಜಸ್ ಮಾಡ್ತಾ ಇರೋದು. ಅಲ್ಲಿ ತುಂಬಾ ಜನ ನೋಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ನಂಗೆ ಮೆಸೇಜ್ ಮಾಡ್ತಿರೋದು ಜಾಸ್ತಿ ಅಂದ್ರೆ ಆನೇಕಲ್ ತುಮಕೂರು.
ಓಕೆ, ನೀವು ಆ, vini ಅವ್ರದ್ದು ವಿಡಿಯೋ ನೋಡ್ತಿದ್ರಲ್ವಾ, ನಿಮ್ದು ಊರು ಯಾವ್ದು ಅಂತ ಕಮೆಂಟ್ ಮಾಡಿ ನೋಡೋಣ, ಓಕೆನಾ? ಆ, ಎಲ್ಲೆಲ್ಲಿಂದ ನೋಡ್ತೀರಾ ಅಂತ vini ಅವ್ರದ್ದು ವಿಡಿಯೋನ. ಓಕೆ ಬ್ರೋ, ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ನೀವು ಸ್ಕೂಲ್ ಎಲ್ಲ ಎಲ್ಲಿ ಓದಿದ್ದು ಅಂತ?
ಸ್ಕೂಲೆಲ್ಲ ನಾನು ಮಾಲೂರಲ್ಲೇ ಓದಿದ್ದು.
ಓಕೆ.
ಸ್ಕೂಲು ಮಾಲೂರಲ್ಲಿ ಒಂದೇ ಎಸ್ ಆರ್ ವಿ ಪಿ ಸ್ಕೂಲಲ್ಲಿ ಓದಿದ್ದು ನಾನು.
ಹ್ಮ್.
ಅದಾದ್ಮೇಲೆ ತಿರ್ಗಾ ಕಾಲೇಜ್ ಕೋಲಾರ್ಗೆ ಹೋದೆ. ಕೋಲಾರ ಅದೇ I T I ಎರಡು ವರ್ಷ ಮಾಡಿದೆ. ಅಲ್ಲೇ ಡಿಪ್ಲೊಮಾಗೆ ಸೇರಿದೆ. ಅದೇ ಅಷ್ಟೇ ಡಿಪ್ಲೊಮಾ ಲಾಸ್ಟ್.
ಈಗ ನೀವು ರೀಲ್ಸ್ ಮಾಡಿ ಆಲ್ರೆಡಿ ಫಿಫ್ಟಿ ಕೆ ಮೊನ್ನೆ ಮೊನ್ನೆ ರೀಚ್ ಆಯ್ತು, ಇನ್ನೇನ್ ಮತ್ತೆ ಸಿಕ್ಸ್ಟಿ ಕೆ ರೀಚ್ ಆಗಕ್ ಬಂದಿದೆ ಇನ್ಸ್ಟಾಗ್ರಾಮ್ ಅಲ್ಲಿ, ಓಕೆನಾ?
ಹೌದೌದು ಹೌದು. ಹಾ
ಆ, ಇದು ರೀಲ್ಸ್ ಮಾಡ್ತಿದ್ರಲ್ವಾ, ಬಿಫೋರು ಮತ್ತೆ ಆಫ್ಟರು ಅಂದ್ರೆ ಈಗ ರೀಲ್ಸ್ ಅಲ್ಲಿ ನಿಮ್ಗೆ ಫಿಫ್ಟಿ ಕೆ ಪ್ಲಸ್ ಆಗಿದೆ, ಓಕೆನಾ?
ಹಾ ಹಾ ಹೌದು. ಹಾ
ಇವಾಗ ನೋಡೋ ಜನಗಳು ಪ್ಲಸ್ ಮುಂಚೆ ನೋಡೋ ಜನಗಳು ಯಾವ ತರ ಡಿಫ್ರೆನ್ಸ್ ಕಾಣ್ತಿದೆ ಅಂತ ನಿಮ್ಗೆ?
ಹಾ ಹಾ ಇಲ್ಲ, ಅವಾಗ ಏನ್ ಏನ್ ಸಪೋರ್ಟ್ ಮಾಡ್ತಾವ್ರೋ ಇವಾಗ್ಲೂ ಅದೇ ತರ ನಂಗೆ ಸಪೋರ್ಟ್ ಮಾಡ್ತಾವ್ರೆ.
ಹಾ. ಓಕೆ.
ಅದ್ರ ಬಗ್ಗೆ ಏನು ಇನ್ನೊಂದ್ ಮಾತು ಹೇಳಂಗಿಲ್ಲ. ಯಾಕಂತಂದ್ರೆ ಎಲ್ಲಾರು ಕೈ ಹಾಕ್ದ್ರೆ ಒಂದ್ ಕೈಯಾಗ ಹಿಂಗ್ ಬೀಸ್ರೆ ಆಗಲ್ಲ, ಹಿಂಗ್ ಹಾಕ್ದ್ರೆ ಚಪ್ಪಳೆ ಬರೋದು, ಕರೆಕ್ಟಾ?
ಹೌದು ಹೌದು ಹೌದು.
ಎಲ್ಲಾರು ಸಪೋರ್ಟ್ ಐತೆ, ಒಬ್ಬರ ಬಗ್ಗೆ ನಾನು ಹೇಳಲ್ಲ, ಅವ್ರ ಹಿಂಗ್ ಮಾಡ್ದೆ ಇವ್ರು ಮಾಡ್ದೆ, ಎಲ್ಲಾರು ನಂಗೆ ಸಪೋರ್ಟ್ ಮಾಡ್ತಾವ್ರೆ ನನ್ ರೈತನಾಗಿ. ನಂಗೆ ಅದು ತುಂಬಾ ಖುಷಿ ಆಗ್ತದೆ. ಯಾರೇ ಸಿಕ್ಲಿ, ಚಿಕ್ಕ ಮಗು ಸಿಕ್ಲಿ, buttermilkvini ಅಂತಾರೆ.
ಹ್ಮ್.
ಚಿಕ್ಕ ಮಗು ಮೊನ್ನೆ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಹುಡುಗನು buttermilkvini ಅಂತಾರೆ, ಹಣ ಅಂತಾರೆ.
ಓಕೆ ಓಕೆ.
ಇಲ್ಲಾಂದ್ರೆ ಅವಾಗಂದಾಗ ನಾನು ನಂಗೆ ಅದು ಮಾತಾಡ್ಸ್ಬಿಟ್ರೆ ಸಾಕು, ಅವ್ರು ಹೋಗಿ ತಪ್ಕೊಂಡು ನಾನೇ ಅವ್ರು ಏನ್ thanks ಕೊಡೋದೇ ಬೇಡ, ನಾನೇ thanks ಕೊಟ್ಬಿಟ್ಟು ತಪ್ಕೊಂಡ್ಬಿಡ್ತೀನಿ ಅವ್ರನ್ನ. ಹಾ,
ಹೌದು, ಇದು ಹೆಂಗೆ buttermilkvini ಅಂತ ಹೆಂಗ್ ಬಂತು ಅಂತ ಹೆಸರು?
ನಾನು ಟಿಕ್ ಟಾಕ್ ಅಲ್ಲಿ ವಿಡಿಯೋಸ್ ಮಾಡ್ತಾ ಇದ್ದೆ.
ಹ್ಮ್.
ಟಿಕ್ ಟಾಕ್ ಅಲ್ಲಿ ಇದ್ದು ನನ್ನ ಅಕೌಂಟ್ ಇತ್ತು, ಮಾಡ್ತಿದ್ದೆ. ಅವಾಗ ನನ್ಗ ಕಿರಿಕ್ vini ಅಂತ ಇಟ್ಕೊಂಡಿದ್ದೆ, ಕಿರಿಕ್ vini ಅಂತ ಇಟ್ಕೊಂಡಿದ್ದೆ.
ಫಸ್ಟ್ ಹಾ
ಮಾಡ್ತಾ ಇದ್ದಾಗ ನಮ್ಮ ಜೊತೆಗೆ ಅವಾಗ ಹುಡುಗ್ರೆ, ನಮ್ಮ ಹುಡುಗರು ಸಪೋರ್ಟ್ ಮಾಡ್ತಾ ಇದ್ದು, ಮಾಡ್ತಾ ಇದ್ದೆ. ಅದು ತೋಟದ ಬಗ್ಗೆ ಮಾಡ್ತಾ ಇರಲ್ಲ ಅವಾಗ, ಮಾಮೂಲಿ ವಿಡಿಯೋಸ್ ಮಾಡ್ತಾ ಇದ್ದೆ, ಡಬ್ಬಿಂಗ್ ಮಾಡ್ತಾ ಇದ್ದೆ.
ಓಕೆ.
ವಿಡಿಯೋಸ್ ಮಾಡ್ಕೊಂಡಿದ್ದೆ. ಅದ್ರಾಗ ಸೆವೆಂಟಿ ಫೈವ್ ಕೆ ಇತ್ತು, ಸೆವೆಂಟಿ ಫೈವ್ ಕೆ ಫಾಲೋವರ್ಸ್ ಇದ್ರು.
ಹಾ
ಅವಾಗ ಮಾಡ್ತಾ ಇದ್ದಾಗ ನಾನು ಫಿಫ್ಟಿ ಕೆ ರೀಚ್ ಆದ್ಮೇಲೆ ನಮ್ಮ ಹುಡುಗ ಕೇಳ್ದೆ, ಈ ತರ ಯಾವ್ದನ ಒಂದ್ ಒಳ್ಳೆ ಹೆಸರಿಕು ಯಾರು ಇಟ್ಕೊಂಡಿರ್ಬಾರ್ದು ಅಂತ ಹೇಳಿದಾಗ ಉದಯ್ ಅನ್ಬಿಟ್ಟು ಅವನ ಹೆಸರು ಮಾಡ್ಬಿಟ್ಟು ಅವನು ಕೇಳಿದಕ್ಕೆ ಅವ್ನ್ ಸ್ವಲ್ಪ ಅವಾಗ ನನ್ಗೇನ್ ಅಷ್ಟು ಗೊತ್ತಾಗ್ತಾ ಇರಲ್ಲ ಏನ್ ಮಾಡ್ಬೇಕು ಎತ್ತ ಅಂತ.
ಓಕೆ.
ಅವ್ನ್ ಕೇಳಿದೆ, ಉದಯ ಹಿಂಗೆ ಉದಯ್ ಯಾವ್ದೋ ಒಂದ್ ಹೆಸರು ಹೇಳು ಅಂತ ಹೇಳಿದಾಗ ಅವನು buttermilkvini ಅಂತ ತಿಕ್ಕ ಅಂದ.
ಹ್ಮ್.
ಏನ್ ಅದ್ರ ಅರ್ಥ ಅಂತಂದೆ. ನನ್ಗೆ ಗೊತ್ತಿಲ್ಲ, ಮುಜ್ಗೆ ಮುಜ್ಗೆ ಅಂತ ಹುಡುಗ್ನೋ ನೀನು, ಬೆಣ್ಣೆ ಅಂತ ಹುಡುಗ್ನೋ ಅಂತ ಹೇಳ್ದ.
ಹಾ
ಆಮೇಲೆ ಮಾಡ್ತಾ ಮಾಡ್ತಾ ಒಂದ್ ಅರವತ್ತೈದು ಕೆ ಹೋಯ್ತ, ಏನ್ ಮುಜ್ಗೆ ಮರೋಣ ನೀನು ಅಂತ ಕಮೆಂಟ್ಗಳು ಆಮೇಲೆ ನನ್ಕ ಬಟರ್ ಮಿಲ್ಕ್ ಅಂತ.
ಓಕೆ, ಬಟರ್ ಮಿಲ್ಕ್ ಅಂದ್ರೆ
ಆಮೇಲೆ ಬಿಡು ಮಾಡ್ಬಿಟ್ಟು ನಮ್ಮ ಹುಡುಗನ ತಾನೇ ಇಕ್ಕಿರೋದು, ಹೆಂಗನಾಗ್ಲಿ ಬಿಡು ಅನ್ಬಿಟ್ಟು ನಾನು ಅವಾಗಿನಿಂದ ಅವ್ನ ಇಕ್ಕಿರೋ ಹೆಸರು ಇವಾಗ ಚೇಂಜು ಮಾಡಿಲ್ಲ, ಇದು ಇನ್ಸ್ಟಾದಾಗೂ ಅದೇ ಹೆಸರು ಇಕ್ಕಿರೋದು.
ಓಕೆ. ಹ್ಮ್. ಈಗ ಇವಾಗ ಅದ್ರ ಮೇಲೇನೆ ತುಂಬಾ ಹೆಸರು ಫೇಮಸ್ ಆಗಿದೆ ಅಂತೀರಾ.
ಹ್ಮ್ ಹಾ
ಫಿಫ್ಟಿ ಕೆಗೆ ನೀವು ಆ, ಒಂದಿಷ್ಟು ಜನಗಳಿಗೆ ಹೆಲ್ಪ್ ಮಾಡಿದ್ರಿ.
ಹಾ
ಹೆಲ್ಪ್ ಮಾಡ್ಬೇಕು ಅನ್ಸಿದ್ದು ಯಾಕೆ ಅಂತ?
ನನಗೆ ಯಾಕೆ ಹೆಲ್ಪ್ ಮಾಡ್ಬೇಕಂತ ಅಂತಂದ್ರೆ, ಇವಾಗ ನನ್ಗೆ ಪ್ರಮೋಷನ್ಗಳು ಹೋಗ್ತೀನಿ, ಪ್ರಮೋಷನ್ ಕರೀತಾರೆ ಯಾರನ್ನೊಬ್ರು, ಹಿಂಗ್ ಮಾಡ್ಕೊಡಿ ಬನ್ನಿ ಅಂತ.
ಹೌದು. ಓಕೆ.
ಅದ್ರ ಹೋದಾಗ ನನ್ಗೆ ಅವ್ರಿಗೆ ಬಂದಿರೋ ಅಮೌಂಟ್ ಅಲ್ಲಿ ನನ್ಗೇನು ನಾನ್ ಸ್ವಲ್ಪ ಎತ್ಕೊಂತೀನಿ, ಅದ್ ಬಂದಿರೋ ಮಿಕ್ಕಿದ ಅಮೌಂಟ್ ಅಲ್ಲಿ ಅವ್ರಿಗೆ ಯಾರಿಗೋ ನನ್ನ ಕೈಯಲ್ಲಿ ಆಗಿದ್ದು ಆ ತರ ಹೆಲ್ಪ್ ಮಾಡಕ ಮಾಡ ಮಾಡ್ತಾ ಇದ್ದೀನಿ ಅಷ್ಟೇ.
ಹ್ಮ್.
ಫಿಫ್ಟಿ ಕೆ ಮುಂಚೆ ಮಾಡಿದ್ದೆ ಸ್ವಲ್ಪ ಪ್ರಮೋಷನ್ಸ್.
ಓಕೆ.
ಅವಾಗ ಮಾಡಿದಾಗ ತುಂಬಾ ಜನ ನನ್ ಕೇಳಿದ್ರು ಈ ತರ ಪ್ರಮೋಷನ್ದು ಹಂಗಿಂಗ್ ಅಂತ. ನಾನು ಅದ್ರ ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಆ ಬಂದಿರೋ ದುಡ್ಡಾಗಿ ಇನ್ನು ಅದಾದ್ಮೇಲೆ ಇನ್ನೂ ಒಂದು ಪ್ರಮೋಷನ್ ಮಾಡಿಲ್ಲ ನಾನು, ಅದೇ ಲಾಸ್ಟ್ ಪ್ರಮೋಷನ್.
ಓಕೆ, ಹೌದು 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 ಹೌದು.
ಆ ಬಂದಿರೋ ದುಡ್ಡಲ್ಲೇ ಮೊನ್ನೆ ನಾನು ಹೆಲ್ಪ್ ಮಾಡಿದ್ದೆ ಜನಕ್ಕೆ.
ಬೇರೆಯವ್ರ ಹತ್ರ ಹೋಗಿ ಹೋಗ್ಬಿಟ್ಟು ಒಂದು ಊಟ ಕೊಡ್ಬೇಕು ಅಂತಂದ್ರೆ ನಿಮ್ಮ ಚಪ್ಪಲಿನ ಬಿಟ್ಬಿಟ್ಟು ಅವ್ರಿಗೆ ಊಟ ಕೊಡ್ತಾ ಇದ್ರಿ.
ಹ್ಮ್ ಹ್ಮ್ ಹೌದು ಹೌದು ನಿಜಾನೇ. ನಾನು ಊಟ ಕೊಡ್ಬೇಕಾ ಚಪ್ಪಲಿ ಬಿಚ್ಬಿಟ್ಟೆ ಕೊಡ್ತಾ ಇದ್ದೆ.
ಹೌದು.
ಯಾಕಂತಂದ್ರೆ ರೈತನಾಗಿ ಇವಾಗ ನಾನು ಇಲ್ಲೇ ಊಟ ತಿಂತೀನಿ, ಈ ಮಣ್ಣಾಗೆ ತಿಂತೀನಿ ಊಟ, ಈ ಬಾಳೆಗಳನ್ನ ಕಟ್ ಮಾಡ್ಕೊಂಡ್ ತಿಂತೀರಿ.
ಹಾ. ಹೌದು ಹೌದು.
ನಮ್ಕ ಸ್ಟ್ಯಾಂಡರ್ಡ್ ಅನ್ನೋದಿಲ್ಲ, ಸ್ಟ್ಯಾಂಡರ್ಡ್ ಮಾಡೋದು ಗೊತ್ತು ನಮ್ಕ.
ಹೌದು
ಸ್ಟ್ಯಾಂಡರ್ಡ್ ಆಗಿ ಬಟ್ಟೆಗಳು ಹಾಕ್ತೀರಿ, ಎಲ್ಲ ಮಾಡ್ತೀರಿ. ಆದ್ರೆ ನಾವ್ ಏನು ವ್ಯಾಲ್ಯೂ ತೆಗಿರ್ತೋ ಅದೇ ಇದಾಗ ನನ್ಗೆ ಊಟ ಕೊಡಾಗ ಆರಾಮಾಗಿ ಕೊಡ್ತೀರಿ. ಇಲ್ಲ ಬೇರೆ ನಾ ನೀರ್ ಕೊಡ್ಬೇಕಾ, ಚಪ್ಪಲಿಗಳು ಹಾಕೊಂಡು ಶೂಗಳು ಹಾಕೊಂಡು ಕೊಡ್ತಾ ಇರ್ತೀನಿ ನೀರು, ಏ ತಕ ತಕ ಅಂತ.
ಹೌದು ಹೌದು ಹೌದು.
ಆದ್ರೆ ಊಟ ಕೊಡುವಾಗ ಗೌರವ ಅಷ್ಟೇ ಅಣ್ಣ, ಇನ್ನೇನಿಲ್ಲ, ಬೇರೆ ಏನಿಲ್ಲ. ಗೌರವ ನಮ್ ಪ್ರೀತಿ ನನ್ಕದು, ನಂಗೆ ಕೊಡ್ಬೇಕು ಅನಿಸ್ತು, ನಾನು ಅದರಿಂದ ಹಂಗ್ ಕೊಟ್ಟೆ ಅಷ್ಟೇ.
ಓಕೆ, ಈಗ ನಿಮ್ಗೆ ಊಟ ಅಂತಂದ್ರೆ ಯಾವ ಊಟ ಫೇವ್ರೇಟ್ ನಿಮ್ದು ಅಂತ?
ಅಣ್ಣ ನನ್ಕ ನಾನ್ ವೆಜ್ ಜಾಸ್ತಿ ಇಷ್ಟ.
ಓಕೆ.
ನಾನ್ ವೆಜ್ ಅಲ್ಲಿ ನನ್ಕ ಸ್ವಲ್ಪ ಜನ ತಿಂತಾರೆ, ಸ್ವಲ್ಪ ಜನ ತಿನ್ನಲ್ಲ.
ಓಕೆ.
ನನ್ ಮರಿ ಮಾಂಸ ಒಂದು, ಇನ್ನೊಂದ್ ಸ್ವಲ್ಪ ಜನ ತಿಂತಾರೆ, ಸ್ವಲ್ಪ ಜನ ತಿನ್ನಲ್ಲ ಅಂದ್ರೆ ಪೋರ್ಕು.
ಓಕೆ. ಹಾ.
ನಾನು any twenty four into seven ವಾರಕ್ಕೆ, ಯಾಕಂದ್ರೆ ನಾವು ಬಿಸ್ಲಾಗ ಅದು ಇದು ಮಾಡ್ತಾ ಇರ್ತೀರಿ, ಫುಲ್ ಹೀಟು, ಅದು ಕೋಲ್ಡ್ ಮಾಡ್ತದೆ ಅಂದ್ಬಿಟ್ಟು ಅದಕ್ಕೋಸ್ಕರ ನಾವು ಜಾಸ್ತಿ ಲೈಕ್ ಮಾಡ್ತೀರಣ್ಣ.
ಹೌದೌದು, ಹೀಟ್ ಆಗುತ್ತೆ, ಹೌದು. ಓಕೆ, ಬ್ಯಾಡ್ ಕಮೆಂಟ್ ಎಲ್ಲ ಬರುತ್ತಲ್ವಾ?
ಬ್ಯಾಡ್ ಕಮೆಂಟ್ ಬರ್ತೈತಣ್ಣ, ಬರ್ತೈತೆ ಅದ್ರ ಬಟ್ ನಾನು ಏನ್ ಮಾಡ ಅವ್ರು ಬ್ಯಾಡ್ ಕಮೆಂಟ್ ಹಾಕಿರ್ತಾರೆ, ಏ ನಿನ್ ಗಾಂಡು ಹಂಗಿಂಗತ್ತೆ ಏನೇನೋ ಕೆಟ್ಟ ಮಾಡಿ.
ಹ್ಮ್. ಓಕೆ.
ಅವ್ರಿಗೆ ಏನ್ ಮಾಡ್ತೀನಿ ಗೊತ್ತಾ, ಆರ್ಟ್ ಸಿಂಬಲ್ ಹಾಕ್ತೀನಿ.
ಹ್ಮ್. ಹೌದು.
ಅವ್ರು ಬೈದವ್ರಿಗೂ ಆರ್ಟ್ ಸಿಂಬಲ್ ಹಾಕ್ತೀನಿ. ನಾನ್ ರಿಪ್ಲೈ ಮಾಡ್ದೆ, ನೀನ್ ಯಾರು ಅನ್ನಕ ಹಂಗಿಂಗ್ ಮಾಡಲ್ಲ, ಬೈದ thank you so much ಅಂತೀನಿ ಅಷ್ಟೇ, ಇನ್ನೇನು ಬೇಡ, ಅದ್ರ ಬಗ್ಗೆ ಮಾತಾಡೋದೇ ಬೇಡ ಯಾಕ.
ಓಕೆ, ಅಂದ್ರೆ ಬ್ಯಾಡ್ ಕಮೆಂಟ್ಗಿಂತ ಏನು ಒಳ್ಳೆ ಕಮೆಂಟ್ ನಿಮ್ಗೆ ಜಾಸ್ತಿ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ನೋಡಿ.
ಹ್ಮ್ ಅವ್ರು ಮಾಡಿದ್ರ ನಾವ್ ಮಾಡಿದೀವಿ. ಹೌದು, ಇಲ್ಲ ಇಲ್ಲ, ತುಂಬಾ ನಮ್ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಅಣ್ಣ ಒಳ್ಳೆ ಕಮೆಂಟ್ ಮಾಡ್ತಾವ್ರೆ ನಿಮ್ಕ, ಒಳ್ಳೆಯವ್ರು ಅನ್ಕೊಂಡವ್ರಣ್ಣ ಅಂತ.
ಹ್ಮ್ ಹೌದು.
ಆದ್ರೆ ಇನ್ನ ತುಂಬಾ ಮೆಸೇಜಸ್ ಬರ್ತಾ ಇರೋದು ಏನಂತಂದ್ರೆ, ನೂರು ರೂಪಾಯಿ ಹಾಕಣ, ಇನ್ನೂರು ರೂಪಾಯಿ ಹಾಕಣ, ಮುನ್ನೂರು ರೂಪಾಯಿ ಹಾಕಣ ಅಂತ.
ಹ್ಮ್ ಹ್ಮ್ ಹೌದು
ಅದೇನಕ್ಕ ಬಸ್ ಪಾಸ್ ಮಾಡ್ಸ್ಕೊಳಕ ಕಾಲೇಜ್ಗಲ್ಲ ಅಣ್ಣ, ಓಲ್ಡ್ ಮಂಕ್ ಅನ್ನೋದು ಒಬ್ಬನು, ಒಬ್ಬನು ನೀರ್ ಕುಡಿಬೇಕನ್ನೋದು, ಒಬ್ಬನು ಜ್ಯೂಸ್ ಕುಡಿಬೇಕನ್ನೋದು.
ಹೌದು ಹಾ ಹೌದು
ಅರ್ಜೆಂಟ್ ಅಣ್ಣ, ನಾನು ನಿಮ್ ತರ ರೈತಾನೆ, ನಂಕ ಜ್ಯೂಸ್ ಕುಡಿಬೇಕು, ಇನ್ನೂರು ರೂಪಾಯಿ ಕಳ್ಸೋಣ ಅಂತಾರೆ.
ಹಾ ಹ್ಮ್
ಹಿಂಗ್ ಹಿಂಗ್ ಮಾಡ್ತಾರೆ ಮೆಸೇಜ್. ಹೌದು, ಬಟ್ ನೋಡ್ತೀನಿ ನಾನು ಅವಾಗ, ಇಲ್ಲ ಅಮೌಂಟ್ ಇಲ್ಲ ಬ್ರದರ್ ಅಂತ ಹಾಕ್ತೀನಿ, ಇಲ್ಲ ಅಮೌಂಟ್ ಇಲ್ಲ ಬ್ರೋ ಅಂತ ರಿಪ್ಲೈ ಮಾಡ್ತೀನಿ, ಅಮೌಂಟ್ ಇಲ್ಲ ಬ್ರೋ ಅಂತೀನಿ.
ಹೌದು. ಓಕೆ, ನಿಮ್ಮ ವಿಡಿಯೋದಲ್ಲಿ ಮೇನು ನೀರು ಮತ್ತೆ ಜ್ಯೂಸು, ಓಕೆನಾ?
ಹ್ಮ್
ಇಲ್ಲಿವರೆಗೂ ಎಷ್ಟು ಜ್ಯೂಸ್ನ ಕುಡ್ದಿದ್ದೀರಾ ಅಂತ, ಅಂದ್ರೆ ಎಷ್ಟು ವೆರೈಟಿ ಜ್ಯೂಸ್ ನ ಕುಡ್ದಿದ್ದೀರಾ ಅಂತ?
ನಾನು ಆಲ್ಮೋಸ್ಟ್ ಅಲ್ಲೆಲ್ಲ ನೋಡಿಲ್ಲ, ಯಾಕಂತಂದ್ರೆ ನಾನು ಅದು ಜ್ಯೂಸ್ ಅಲ್ಲಿ ಆರ್ಡ್ರಿಂಗ್ಸ್ ಇರ್ತೈತೆ, ಅದು ಮಾಡಲ್ಲ, ಮುಟ್ಟಲ್ಲ.
ಓಕೆ, ಹೌದು,
ನಾನೇನಿದ್ರು ಬಿಯರ್ ಮಾತ್ರನೇ ಹೊಡಿಯೋದು, ಸಾಫ್ಟ್ ಡ್ರಿಂಕ್ಸ್ ಮಾತ್ರ ಕುಡಿತೀನಿ, ಹಾರ್ಡ್ ಡ್ರಿಂಕ್ಸ್ ಕುಡಿಯಲ್ಲ.
ಸಾಫ್ಟ್ ಡ್ರಿಂಕ್ಸ್ ಮಾತ್ರ ಕುಡಿತೀರಾ. ಓಕೆ
ಆ ಬಟ್ ನಾನು ಎಲ್ಲ ಸಾಫ್ಟ್ ಡ್ರಿಂಕ್ಸ್ ಅಲ್ಲಿ ಏನೈತೆ ಎಲ್ಲಾ ತರದ ವೆರೈಟಿ ನೋಡ್ಬಿಟ್ಟಿದೀನಿ.
ಓಕೆ
ಬಟ್ ಏನಂತಂದ್ರೆ ಯಾಕ ಅಂತಂದ್ರೆ ಜ್ಯೂಸು ನೀರ್ ಕುಡಿಯೋದ, ನೀರ್ ಕುಡಿಯೋದು ಯಾಕಂತಂದ್ರೆ ಬೆಳಗಿನಿಂದ ಕಷ್ಟ ಬಿದ್ದಿರ್ತೀರಿ.
ಹೌದು
ಇವಾಗ ಮಾಮೂಲಿ ಕಂಪ್ನಿಗೆ ಹೋಗ್ಬಿಟ್ಟು ಬಂದ್ರೆ ಏನು ಆಗಲ್ಲ, ಕ್ಷಣಕ್ಕೆ ಎತ್ಕೊಂಡು ಹಿಂಗ್ ಬಗ್ಗಿದ್ರೆ ಇಲ್ಲಿಂದ ಈ ಪಾರ್ಟ್ಸ್ಗಳೆಲ್ಲ ಅಲ್ಲಾಡ್ತಾ ಇರ್ತವೆ, ಈ ಪಾರ್ಟ್ಸ್ಗಳು ಭುಜಗಳು ಇವೆಲ್ಲ ಅಲ್ಲಾಡ್ತಾ ಇರ್ತವೆ.
ಹೌದು ಹೌದು
ಅವಾಗ ಅದ್ ನೀರ್ ಕುಡಿದ್ಬಿಟ್ರೆ ಕರೆಕ್ಟ್ ಕ್ಲಿಯರ್ ಆತ, ತಿರ್ಗಾ ಬೆಳಗ್ಗೆ ಕೆಲ್ಸಕ್ಕೆ ಜಾಬ್ ಆಗ್ಬೋದು. ಸ್ವಲ್ಪ ಜಾಸ್ತಿ ಏನಾಗ್ಬಿಟ್ರೆ ನೀರು ಒಂದ್ ಟೈಮು ಯಾರನ್ನ ಫ್ರೆಂಡ್ಸ್ಗಳು ಬರ್ತಾರೆ, ಅವ್ನ ತೋಟದಿಂದ ಅವ್ರ ತೋಟದ ಹತ್ರ ಮಾಡ್ತಾ ಇರ್ತೀರಿ, ಇಲ್ಲೊಂದು ಇನ್ನೊಬ್ಬನ್ ಬರ್ತಾನೆ, ಬಂದಾಗ ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಲೇಟ್ ಆಗ್ತದೆ.
ಹೌದು.
ಬಿಟ್ರೆ ಇನ್ ಮಾಮೂಲಿ ಡೈಲಿ ಡೈಲಿ ಅಂದ್ರೆ ಎರಡ್ ದಿನಕ್ಕೆ ಒಂದ್ಸಲಿ, ಇಲ್ಲ ಡೈಲಿ ಇದ್ರು ಇರ್ತದೆ, ಹೇಳಕ್ಕಾಗಲ್ಲ ಹಿಂಗಂದ್ರೆ.
ಈಗ ನೀರೆಲ್ಲ ಕುಡಿತೀರಲ್ವಾ, ಮನೇಲೆಲ್ಲ ಗೊತ್ತಾ ಅಂತ?
ಹಾ, ಮನೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಗೊತ್ತು, ನಮ್ಮ ಅಮ್ಮಗೂ ಗೊತ್ತು.
ಹ್ಮ್
ಪಾಪ ನಮ್ಮ ಅಮ್ಮನೇ ಚಿಕನ್ ಗಿಕನ್ ಏನ ಮಾಡಿದ್ರೆ ಇವಾಗ ಮಾಡ್ಬೇಕು ಅನ್ಕೊಳ್ಳಿ, ನಾವು ಸ್ವಲ್ಪ ತೋಟದ ಕೆಲಸ ಮಾಡ್ತಾ ಇರ್ತೀರಾ, ಅವಾಗ ಪಾಪ ನಮ್ಮ ಅಮ್ಮನೇ ಅಮ್ಮ ಚಿಪ ಚಿಕನ್ ಮಾಡು, ಎರಡ್ ಕೆಜಿ ಹುಡುಗರು ಬಂದವ್ರೆ ಅಂತೀನಿ, ಇಲ್ಲ ಮೂರ್ ಕೆಜಿ ಮಾಡಂತೀನಿ.
ಓಕೆ ಹೌದು. ಹಾ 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 ಹಾ
ಪಾಪ ನಮ್ಮ ಅಮ್ಮ ಮಾಡಿದ್ರೆ ಲೇಟ್ ಏನಾಯ್ತು ನಮ್ಮ ಹುಡುಗನೇ ಕಳ್ಸ್ಬಿಡ್ತೀನಿ ತಗೊಂಬರಕ, ಇಲ್ಲಾಂದ್ರೆ ಪಾಪ ನಮ್ಮ ಅಮ್ಮನೇ ಎತ್ಕೊಂಡ್ ಬಂದ್ ಕೊಟ್ಬಿಟ್ಟು ಓದ್ತಾ ಇರ್ತಾರೆ. ಅದನ್ನೆಲ್ಲ ಬೇಕಾದ್ರೆ ನೋಡ್ಕೊಂಡೆ ಹೋಗ್ತಾಳೆ, ನೋಡ್ಕೊಂಡು ಹೋಗ್ತೇ ಬಿಟ್ರ ಹುಡುಗರು ನೀವ್ ಏಜಾಗ್ ಮಾಡ್ತೀರಿ, ನೀ ಅದೇ ಮಾಡ್ರ ಮಾಡ್ರ.
ಓಕೆ ಹಾ
ಆದ್ರೆ ಇನ್ನೊಂದೇನಂದ್ರೆ ಗಲಾಟೆ, ಇನ್ನೊಂದು ಒಬ್ರು ಬಂದು ನಿನ್ ಮಗನ ಹಿಂಗೆ ಅನ್ಕೂಡ್ದು, ನೀನ್ ಏನ್ ಬೇಕಾ ಮಾಡ್ಕ, ಒಬ್ರು ಬಂದು ಮನೆ ಗಂಟ ಬರ್ಕೊಡ್ದಪ್ಪ ಅಂತ ಹೇಳ್ತಾರೆ ಅಷ್ಟೇ ನಮ್ಮ ಅಮ್ಮನ.
ಹೌದು ಹೌದೌದು. ಈಗ ಏನಂದ್ರೆ ಆ ಆಲ್ಮೋಸ್ಟ್ ತುಂಬಾ ಜನನೇ ಅದು ನೀರೆಲ್ಲ ಕುಡ್ಕೊಂಡು ಗಲಾಟೆ ಎಲ್ಲ ಮಾಡೋರು ತುಂಬಾ ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ ಅದು ಗಲಾಟೆ ಇಲ್ಲ ಅದು ಗೊತ್ತಾ, ನಾಲ್ಕ್ ಜನ ಇದ್ದಾಗ ಹೋದ್ರೆ ಕುತ್ಕೊಂಡು ನೀರ್ ಕುಡಿದ್ರೆ ಗಲಾಟೆ ಆಗೋದು, ಕರೆಕ್ಟಾ?
ಹ್ಮ್ ಹೌದು.
ನೀನ್ ಒಬ್ನೇ ತೋಟದಾಗ ಹತ್ತು ಜನ ನೂರ್ ಜನ ಕರ್ಕೊಂಡ್ ಕುಡಿ, ತೊಂದ್ರೆ ಏನಾಗಲ್ಲ.
ಹ್ಮ್
ಹಂಗೆ ಆ ಪ್ಲೇಸ್ ಬಿಡ್ಬೇಕು, ಆ ಪ್ಲೇಸ್ ಬಿಟ್ಟಾಗ ಈ ಪ್ಲೇಸ್ ನಮ್ ತೋಟಕ್ ಬಂದ್ರೆ, ನಮ್ ಬೈಲ್ ಬಂದ್ರೆ, ನಾವ್ ಬೈಲು ಬೈಲು ಅಂತ ಕರೆಯೋದು ಹಳ್ಳಿ ಭಾಷೆದಾಗ, ಜಮೀನ್ ಇದು ಭೂಮಿ ಅನ್ನಲ್ಲ, ಭೂಮಿ ಅಂತೀರಿ, ನಾವು ಜಾಸ್ತಿ ಹೆಚ್ಚಿಗೆ ಬಳಸೋದು ಬೈಲು.
ಹೌದು ಹೌದು ಹೌದು
ನಮ್ ಬೈಲ್ ಬಂದು ಆರಾಮಾಗಿ ಸೆಡ್ ಹಾಕಿರ್ತೀರಿ ಟಾರ್ಪಲ್ಲಾಗ, ನೆನ್ನೆಗ ಅಲ್ಲಿ ಬಂದು ಕುತ್ಕೊಂಡು ಎಷ್ಟೇ ಒಂದ್ ಮಾತು ಏರುಪೇರು ಅವ್ನ ಏ ಬರಲೇ ಏನೋ ಏರುಪೇರು ಆಗತ್ತದ ಮಾತುಗಳು, ಅವ್ ನಮ್ಮ ಹುಡುಗ ಅಡ್ಜಸ್ಟ್ ಮಾಡ್ಕೊಂತಾರೆ. ಆದ್ರೆ ನಾವ್ ಇಲ್ಲಿ ಮಾತಾಡೋದನ್ನ ಅಲ್ಲಿ ಮಾತಾಡಿದಾಗ ಪಕ್ಕದಾಗ ಇನ್ನೊಬ್ನ ಇರ್ತಾನೆ, ಅವ್ನ್ ಎರಡು ಗ್ಲಾಸ್ ಕುಡ್ದಿರ್ತಾನೆ ನಮ್ಕಿಂತ, ನಾವ್ ಒಂದ್ ಗ್ಲಾಸ್ ಅವ್ನ್ ಎರಡು ಗ್ಲಾಸ್ ಕುಡ್ದಾಗ ಯಾರ್ ನಂದಿದ್ ನೀನು ಅಂತ ಬರ್ತಾನೆ.
ಹೌದು
ಅವಾಗ ಅಲ್ಲಿ ಜಗಳ ಕ್ಲಿಯರ್ ಆಗ್ತದೆ.
ಹೌದು.
ಅದಕ್ಕ ಅಲ್ಲಿ ಬೇಡ, ನಿಮ್ ಮನೆಗ್ ಬೇಕಾದ್ರೆ ನಿಮ್ ಮನೆಗ್ ಗೊತ್ತಿದ್ರೆ ಮನೆಗ್ ಬಂದ್ ತಗೊಳ್ರಿ, ಗೊತ್ತಿಲ್ಲ ಅಂದ್ರೆ ಎಲ್ಲೋ ಬೈಲಾಗ ಹಾಕೋ ಬಾಸು ಯಾವ್ದೋ ಒಂದ್ ಬೈಲಾಗ ಒಳ್ಳೆ ಹುಡುಗ್ರ ಜೊತೆಗ, ನಿನ್ಗ್ ಬೇಕಾದವ್ರ ಜೊತೆಗ, ಬೇಕಾದವ್ರ ಅಂದ್ರೆ ಅವ್ರಿಗೆ ಗೊತ್ತಿರ್ತದೆ ಯಾರಂತ, ಅವ್ರ ಜೊತೆಗೆ ಹಾಕೊಂಡ್ರೆ ಏನ್ ತೊಂದ್ರೆ ಏನಿಲ್ಲ ಅಂತೀನಿ.
ಯಾರಾದ್ರೂ ನಿಮ್ಗೆ ಶೆಡ್ಡಿ ಕರ್ದಿದಾರಾ ಅಂತ?
ತುಂಬಾ ಜನ ಕಮೆಂಟ್ಗಳು ಬಂದೈತೆ ಮೆಸೇಜ್ ಅಲ್ಲಿ.
ಓಕೆ.
ನಮ್ಮ ಹುಡುಗರು ಇವಾಗ ಅದ ಸೆಡ್ಡು ಅದೇ ವಿಡಿಯೋ ಬಂತಲ್ಲ, ಅದರಿಂದ ನಮ್ಮ ಹುಡುಗರು ಎಲ್ಲೇನಾಗ್ಲಿ ನಮ್ ಸೆಡ್ ಹತ್ರ ಬಂದ್ಬಿಡು ಅಂತಾರೆ.
ಹ್ಮ್. ಓಕೆ.
ಯಾವ ಸೆಡ್ ಅಂತಂದ್ರೆ ಅದೇ ಅವ್ರು ಹೇಳ್ತಾರೆ, ಅವ್ರ ತೋಟ ಗೊತ್ತಿರ್ತದಲ್ಲ, ನಮ್ ಸೆಡ್ ಹತ್ರ ಬಂದ್ಬಿಡು, ಈ ಸೆಡ್ ಹತ್ರ ಬಂದ್ಬಿಡು, ಹಸು ಸೆಡ್ ಹತ್ರ ಬಂದ್ಬಿಡು ಅಂತ ಒಬ್ನ ಹೇಳ್ತಾನೆ.
ಹೌದೌದು
ಇಲ್ಲಾಂದ್ರೆ ಮಾಮೂಲಿ ತೋಟದ ಹತ್ರ ಸೆಡ್, ಇಲ್ಲಾಂದ್ರೆ ಅಡ್ಡ ಅಡ್ಡ ಗೊತ್ತಲ್ಲ, ಅಡ್ಡಕ್ ಬಂದ್ಬಿಡು ಅಂತಾನೆ.
ಹೌದು. ಓಕೆ, ಅಂದ್ರೆ ಶೆಡ್ ಅಂದ್ರೆ ಭಯ ಇಲ್ಲ ನಿಮ್ಗೆ?
ಹಂಗೆ ಅಷ್ಟೇ. ಶೆಡ್ ಅಂದ್ರೆ ಏನು ಸರ್ ಭಯ ನಮ್ಗ, ಯಾವಾಗೂ ಶೆಡ್ ಆಗಿರೋದ್ ನಾವು.
ಓಕೆ, ಏನೋ ಬಾಳೆ ಗಿಡ ಎಲ್ಲ ಬೆಳಿತಿದ್ದೀರಲ್ವಾ, ನೆಕ್ಸ್ಟ್ ಏನೇನ್ ಪ್ಲಾನ್ ಇದೆ ಅಂತ ನಿಮ್ದು?
ಹ್ಮ್ ಅಣ್ಣ ನೆಕ್ಸ್ಟ್ ಇದು ಇದೇ ಬಾಳೆಗೊಳೆದಾಗ ಇನ್ನೊಂದು ಇನ್ನೊಂದು ಸೆಕೆಂಡ್ ಕೊಯ್ಲ್ ಇದು, ಇದು ಫಸ್ಟ್ ಕೊಯ್ಲ್ ಇದು.
ಓಕೆ. ಹಾ.
ಇದು ಪಕ್ಕದಾಗ ಯಾವ್ದನ್ನ ಈಗ ಮೋಸ್ ಇಲ್ಲ ತೋರ್ಸ್ಬಿಡೇನಿಲ್ಲ ಅಂದ್ರೆ ಮೋಸಗಳು ಇರ್ತೈತೆ.
ಓಕೆ.
ಇದು ಪಕ್ಕದಲ್ಲಿ ಇಲ್ಲಿ ಮೋಸ್ ಬರ್ತದೆ ನೋಡಿ, ಮೋಸ್ ಬರ್ತೈತೆ.
ಹೌದು. ಹಾ ಹಾ.
ಇದ್ರಲ್ಲಿ ಎಲ್ಲ ಕಟ್ ಮಾಡ್ಬಿಟ್ಟು ಅದ್ರ ಪಕ್ಕದಾಗ ಒಂದ್ ಬಿಟ್ಬಿಡ್ತೀನಿ. ಈ ಗೊಲೆನ್ ಕಟ್ ಮಾಡ್ಕೊಂಡು ಮರನ ಹಂಗೆ ಬಿಟ್ಬಿಡ್ತೀನಿ.
ಓಕೆ.
ಮರ ಅದು ಹಂಗೆ ಒಣಗಿ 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 ಕುಲ್ಲೋಗಿ ಗೊಬ್ಬರ ಆತೈತೆ.
ಹ್ಮ್.
ಅದ್ರ ಪಕ್ಕದಾಗ ಮೋಸ್ ಬಂದೈತೆ ಅದಲ್ಲ, ಅದು ಸೆಕೆಂಡ್ ಕೊಯ್ಲ್ ಯೂಸ್ ಆಗ್ತದೆ. ಇದು ಎರಡು ಕೊಯ್ಲ್ ತೆಗಿಯೋದು, ಎರಡು ಕೊಯ್ಲ್ ಮಾಡ್ಬೇಕು.
ಎರಡು ಕೊಯ್ಲು ಬರ್ಬೇಕು ಇದು. ಓಕೆ.
ಹ್ಮ್
ಹ್ಮ್, ಇನ್ನು ಬೇರೆ ಏನೇನ್ ಬೆಳಿಬೇಕಂತ ಪ್ಲಾನ್ ಮಾಡಿದ್ರಾ ಅಂತ?
ಅಣ್ಣ ಬ್ಯಾರೆ ಸಣ್ಣ ಪುಟ್ಟ ಇರ್ತೈತಲ್ಲ, ನೋಕಲ್ಲು, ಕ್ಯಾರೆಟು, ಮುಲ್ಲಂಗಿ ಅವು ಇವು ಇರ್ತೈತೆ. ಸೊಪ್ಪುಗಳು ಹಾಕ್ಯಂತೀರಿ ಯಾವ್ದನ ಖರ್ಚಿಗ್ಲಿಕ್ಕ ಅದು ಇದಕ್ಕ ಸಣ್ಣ ಪುಟ್ಟ ಖರ್ಚಿಗ್ಲಿಕ್ಕ ಅಷ್ಟೇ.
ಓಕೆ. ನಿಮ್ಮ ಫ್ರೆಂಡ್ಸ್ ಬಗ್ಗೆ ಎಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನನ್ನ ಫ್ರೆಂಡ್ಸ್ನ ನಾನು ಇಲ್ಲಿ ಇಕ್ಕೊಂಡಿದೀನಿ, ಹುಡುಗಿನ ಇಲ್ಲಿ ಇಕ್ಕೊಳೋದು, ಆದ್ರೆ ನಮ್ಮ ಹುಡುಗರನ್ನೇ ಇಕ್ಕೊಂಡ್ಬಿಟ್ಟಿದೀನಿ ನಾನು ಅಷ್ಟೇ.
ಹೌದು.
ಅದಕ್ಕೆ ಹುಡುಗಿರ್ನಂತೆ ನಾನು ಇಕ್ಕೊಳಲ್ಲ, ನಮ್ಮ ಹುಡುಗನ ಇಲ್ಲಿ ಇಕ್ಕೊಂಡಿದೀನಿ. ಯಾಕಂದ್ರೆ ಏನೇ ಒಂದಾಗ್ಲಿ ಒಂದು ಫೋನ್ ಮಾಡ್ಲಿ ಸಾಕು, ಬೇಕಾದ್ರೆ ನಿಂಗೆ ಹಂಗಿದ್ರೆ ಒಂದ್ ಫೋನ್ ಮಾಡ್ತೀನಿ, ಮಚ್ಚ ಹಿಂಗಾಗೈತೆ ಅಂದ್ರೆ ಬರ್ತಾ ಇದ್ ನೋಡಿ ಎರಡ್ ನಿಮಿಷ ಅಂತಾರೆ, ಅಂತವ್ರನ್ನ ಇಕ್ಕೊಂಡಿದೀನಿ.
ಹ್ಮ್. ಹೌದು.
ಅದ್ರಲ್ಲೂ ಏರುಪೇರುಗಳು ಅವ್ರೆ, ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ಹುಡುಗರೆಲ್ಲ ತೋಟಗಳೆಲ್ಲ ಮಾಡೋದ್ ನಾವ.
ಹೌದು.
ಎಲ್ಲ ಪಾಪ ಅವ್ರ ಕೆಲಸ ಏನಿದ್ರೆ ಆಗ್ಲಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಮಾಡ್ಕೊಡ್ತಾರೆ. ನಂದೇನಿದ್ರೆ ಮಾಡ್ಕೊಡ್ತೀನಿ. ಅವ್ರ ಕಷ್ಟ ಸುಖ ಅವ್ರ ಏನೋ ಇಲ್ಲ ಟ್ರಿಪ್ ಗ್ಲಿಪ್ಗಳು ಹೋದಾಗ ಎಲ್ಲ ಜೊತೆಗ ಶೇರಿಂಗ್ ಮಾಡ್ಕೊಂಡು ಟ್ರಿಪ್ಪುನು ಹೋಗ್ತೀರಿ, ಎಲ್ಲಾ ತರ ಎಂಜಾಯ್ ಮಾಡ್ತೀರಣ್ಣ. ಆದ್ರೆ ಆದ್ರೆ ಇನ್ನೊಂದೇನಾದ್ರೂ ಖುಷಿ ವಿಚಾರ, ನನ್ಗೆ ಸಿಕ್ಕಿರೋ ಫ್ರೆಂಡ್ಗಳು ಒಬ್ನು ನೀರ್ ಕುಡಿತೇನು ಇಲ್ಲ, ಎಲ್ಲಾ ನೀರ್ ಕುಡಿಯೋರು ಇರೋ ನನ್ನ ಜೊತೆಗ.
ಅಂದ್ರೆ ಆ, ಹ್ಮ್. ಓಕೆ.
ಅದಕ್ಕೊಂದು ಖುಷಿ ಪಡ್ತೀನಿ ನಾನು.
ಅಂದ್ರೆ ನಿಮ್ ಜೊತೆಗೆ ಅವ್ರನ್ನು ಕೂಡ ಸೇರ್ಸ್ಕೊಂಡ್ಬಿಟ್ಟಿದ್ದೀರ.
ಇಲ್ಲ ಇಲ್ಲ ಎಲ್ಲಾರು ಅಷ್ಟೇ ನೀರ್ ಕುಡಿಯೇ ಕುಡಿತಾರೆ ಅಂತ ಫ್ರೆಂಡ್ಗಳು ಸಿಕ್ಕವ್ರಲ್ಲ, ಅದಕ್ಕೆ ನಾನು ಗ್ರೇಟ್ ಅಂತ ಹೇಳಕ್ ಇಷ್ಟೇ.
ಓಕೆ, thanks ಹೇಳ್ಬೇಕು ಅಂದ್ರೆ ಯಾರಿಗೆ ಹೇಳ್ತೀರಾ?
ನಾನ್ ಫ್ರೆಂಡ್ಸ್ಗೆ ಹೇಳ್ತೀನಿ, ನಾನ್ ಫ್ರೆಂಡ್ಸ್ ಬಿಟ್ರೆ ನಾನು ಇನ್ ಯಾರಿಗೆ ಹೇಳಲ್ಲ, ನನ್ನ ಫ್ರೆಂಡ್ಸ್ಗೆ ಹೇಳಲ್ಲ thanks ಅಂತ.
ಬ್ರೋ, ಏನಪ್ಪಾ ಅಂತಂದ್ರೆ ಈಗ ನಿಮ್ ಫ್ರೆಂಡ್ಸ್ ಬಂದಿದ್ದಾರೆ ಜೊತೆಗೆ, ಓಕೆನಾ?
ಹಾ ಹೌದು.
ಯಾವಾಗ್ಲೂ ನಿಮ್ ವಿಡಿಯೋದಲ್ಲಿ ಇವರು ತುಂಬಾ ಸ- ತುಂಬಾ ತುಂಬಾ ವಿಡಿಯೋದಲ್ಲಿ ಇವ್ರು ಕಾಣಿಸ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು.
ಹ್ಮ್
ಓಕೆ, ನೀವಂತೂ ಯಾವಾಗ್ಲೂ ಇವ್ರ ಹಸುಗೆ ಹುಲ್ ಕೊಯ್ದ್ಬಿಟ್ಟು ಹಾಕ್ತಾ ಇರ್ತೀರಾ.
ಇವನ ಹೆಸರು ಕಾರ್ತಿಕ್ ಅಂದ್ಬಿಟ್ಟು. ನಮ್ಮ ಹಸುಕ್ ಏನೇ ಆಗಿರ್ಲೆ ಅವನೇ ಹಸುನ್ ಬೆಳಗ್ಗೆ ಎತ್ಕೊಂಡು ಕಟ್ಟಾಕೋದು ಅವನೇ, ಹುಲ್ ಕೊಯ್ದಾಕೋದು ಅವನೇ, ತಿರ್ಗಾ ಸಂಜೆ ಬಂದು ಹುಲ್ಲು ಹಸುನ ಎತ್ತಿ ಮನೆ ಹತ್ರ ಕಟ್ಟಾಕ್ತಾನೆ.
ಓಕೆ.
ಹಾಲು ಮಾತ್ರ ಹಾಲು ನಮ್ಮ ಅಮ್ಮ ಇಲ್ಲ ನಮ್ಮ ಅಣ್ಣ ಯಾರೋ ಒಬ್ರು ಕಡ್ದಾಕ್ತಾರೆ.
ಓಕೆ.
ಏನ್ ಅಕಸ್ಮಾತ್ ನಮ್ಮ ಅಣ್ಣ ಇಲ್ಲ ಬೇರೆ ಕಡೆ ಹೋಗಿದ್ದೆ, ಇವನೇ ತಗೊಂಡ್ಬಂದು ಡೈರಿಗೆ ಹಾಕ್ಬಿಟ್ಟು ಹೋಗ್ತಾನೆ.
ಓಕೆ.
ನನ್ ದೋಸ್ತು ಇವ್ರ ಹೆಸರು ತನೋಜ್ ಅನ್ಬಿಟ್ಟು.
ಇವ್ರ ಇವ್ರ ಹೆಸರು? ಓಕೆ.
ಕಾಲೇಜ್ಗೆ ಹೋಗ್ತಾನೆ ಇವನು, ಕಾಲೇಜ್ಗೆ ಹೋಗ್ತಾನೆ ಇವನು.
ಹಾ ಹಾ ಹಾ.
ಅದೇ ತೋಟದಲ್ಲಿ ತೋಟದ ಕೆಲಸನೂ ಮಾಡ್ತಾನೆ, ಕಾಲೇಜ್ಗೆ ಹೋಗ್ತಾನೆ.
ಹಾ, ಓಕೆ ಓಕೆ.
ಹೋಗ್ತಾ ಅವಾಗ ಏನು ಫ್ರೀ ಟೈಮಾಗಿ ರಜೆ ಇರ್ತೈತೆ, ರಜೆ ಇರೋ ಟೈಮಾಗ ಇಂಥ ಕೆಲಸ ಐತೆ ಅಂದ್ರೆ ಬಂದು ನಮ್ಮ ತೋಟದಾಗ ಮಾಡ್ಕೊಡ್ತಾನೆ. ಏನೇ ಆಗಿರ್ಲಿ ಅವ್ರ ತೋಟದ ಕೆಲಸ ಇದ್ರೆ ನಾವು ಹೋಗ್ತೀರಿ, ನಮ್ಮ ತೋಟದಾಗ ಕೆಲಸ ಇದ್ರೆ ಅವ್ರು ಬರ್ತಾರೆ.
ಓಕೆ ಬ್ರೋ, ನೀವು ಇಷ್ಟು ಎಷ್ಟು ವರ್ಷದಿಂದ vini ಅವ್ರ ಜೊತೆಗಿದ್ದೀರಾ ಅಂತ?
ಚಿಕ್ಕ ಹುಡುಗರಿಂದನೂ ಇದೀವಿ.
ಓಕೆ.
ಆವಾಗ ಅಷ್ಟೊಂದು ಫೇಮಸ್ ಇಲ್ಲ, ಇವಾಗ ಫುಲ್ ಫೇಮಸ್ ಆಗವ್ರೆ.
ಹ್ಮ್. ಓಕೆ.
ನಮ್ಮನ್ನು ಫೇಮಸ್ ಮಾಡ್ತಾವ್ರೆ.
ಓಕೆ.
ಜೊತೆಯಲ್ಲಿದ್ದು ನಾವು ಫೇಮಸ್ ಆಗ್ತಾ ಇದೀವಿ.
ಓಕೆ. ಹಾ.
ರೈತರ ಹೆಸರು ಇವಾಗ ತೆಗಿತವ್ರೆ, ಯುವ ರೈತ ಅಂತ.
ಇವರ ಆಯ್ತಾ?
ಹಾ, ಅಷ್ಟು ಹೇಳಕ್ ಇಷ್ಟಪಡ್ತೀರಿ.
ಹಾ.
ಓಕೆ ಬ್ರೋ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ vini ಅವ್ರ ಬಗ್ಗೆ?
ಆ ಅಣ್ಣ ರೈತ, ನಾವು ಸಪೋರ್ಟ್ ಮಾಡ್ತೀರಿ, ನಮ್ಗೂ ಅಣ್ಣ ಸಪೋರ್ಟ್ ಮಾಡ್ತಾರೆ. ಒಳ್ಳೆ ಮನುಷ್ಯ, ನಮ್ಗೇನಾದ್ರು ಬೇಕಂದ್ರೆ ಹೆಲ್ಪ್ ಮಾಡ್ತಾರೆ. ನಮ್ಗ್ ಬೇಕಂದ್ರೆ ಟ್ರಿಪ್ ಹೋಗಕ್ ಬೇಕಂದ್ರೆ ಎಲ್ಲ ಆಯಣ್ಣೆ ಎಲ್ಲ ನಮ್ಕ.
ಓಕೆ ಓಕೆ
ಏನನ್ ಕಾಸು ಬಂದ್ರೆ ಆಯಣ್ಣಿಗೆ ಕೊಂತಾರೆ. ನಾವು ಕೆಲ್ಕಾನ ಹೋಗ್ಬೇಕಂದ್ರೆ ನೀರ್ ಕುಡಿಯಕ್ಕೆ, ಇಲ್ಲಾಂದ್ರೆ ಟ್ರಿಪ್ ಹೋಗ್ಬೇಕಂದ್ರೆ ನಾವೆಲ್ಲ ಆಯಣ್ಣ ಹತ್ರನೇ ಅಮೌಂಟ್ ಎಲ್ಲ ಇಸ್ಕೊಂಡು ಹೋಗ್ಬೇಕು.
ಓಕೆ ಓಕೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಆ, vini ಅವ್ರ ವಿಡಿಯೋದಲ್ಲಿ ನೀರು ತುಂಬಾ ಫೇಮಸ್.
ಅದು ಫೇಮಸ್ ಆಗೇ ಬೇಕಾಗಿರೋ ಮಾತದು.
ಓಕೆ
ಜಾಸ್ತಿ ಬರೋದೇ ನೀರು.
ಹೌದು.
ಫಸ್ಟು ಬಂದಿದ್ದು ನೀರಿನಿಂದಾನೆ.
ಹಾ
ಆಮೇಲೆ ಫಸ್ಟು ನೀರು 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 ಅನ್ಕಂಡೆ ಫೇಮಸ್ ಆಗಿದ್ದು.
ಹಾ
ಇವಾಗೂ ನೀರಿನಿಂದಾನೆ ಫೇಮಸ್ಸು.
ಹೌದು.
ನೀರು ಮತ್ತೆ ನಮ್ಮ ಫಾರ್ಮ್ ಕಲ್ಚರ್, agriculture, ಇದರಿಂದಾನೆ ಫೇಮಸ್ ಆಯಣ್ಣ ರೈತ.
ಹ್ಮ್ ಓಕೆ, ಅದೇ ಏನಪ್ಪಾ ಅಂತಂದ್ರೆ ಬ್ರೋ, ಏನಂದ್ರೆ ಇನ್ನೊಂದು, ನೀವು ಯಾವಾಗ್ಲೂ ಕೂಡ ಒಂದು ಕೆಲಸ ತೋಟದಲ್ಲಿ ಕೆಲಸ ಆದ್ಮೇಲೆ ಆ ಯಾವ್ದು ಏನಾದ್ರು ಸಮೋಸ, ಪಾನಿಪುರಿ ಆತರ ಒಂದು ಸ್ನಾಕ್ಸ್ ತರಿಸ್ತಾನೆ ಇರ್ತಿರಲ್ಲ ಅಂತ.
ಹ್ಮ್ ಅದು ಏನಂದ್ರೆ ನಾವು ಡಿಫ್ರೆನ್ಸ್ ಚೇಂಜ್ ಮಾಡ್ತಾ ಇರ್ತೀರಿ.
ಓಕೆ ಓಕೆ ಹೌದೌದು.
ಒಂದೊಂದ್ ಟೈಮ್ ಬಜೆಟ್ ಇರ್ತೈತೆ, ಮನುಷ್ಯನ ಮೇಲೆ ಕಷ್ಟ ಇರ್ತೈತೆ. ಒಂದೊಂದ್ ಟೈಮ್ ಬಜೆಟ್, ಒಂದ್ ಟೈಮ್ ಜಾಸ್ತಿ ಅಮೌಂಟ್ ಇದ್ದಾಗ ಅದೇ ಮಟನ್ ಮಾಡಿಸ್ತೀರಿ, ಇಲ್ಲ ಚಿಕನ್ ಮಾಡಿಸ್ತೀರಿ, ಇಲ್ಲ ಏನಾದ್ರು ಕಾಸು ಕಡಿಮೆ ಇದ್ರೆ ಬೋಂಡ ತರ್ಸ್ಕೊಳೋದು, ಬಜ್ಜಿ ತರ್ಸ್ಕೊಳೋದು, ಪಾನಿಪುರಿ ತರ್ಸ್ಕೊಳೋದು.
ಹಾ ಹಾ ಹ್ಮ್
ಇಲ್ಲ ಫೋನ್ ಮಾಡಿದ್ರೆ ಕೊಡ್ತಾರೆ, ಹಿಂಗೆ ಹಿಂಗೆ ನಮ್ಮ ಹುಡುಗ ಬರ್ತಾನೆ ಕಟ್ ಕಳ್ಸಂದಾಗ ಅಂತವ್ರವ್ರೆ ಮಾಡ್ ಕಳಿಸ್ತಾರೆ.
ಓಕೆ ಓಕೆ
ಆದ್ರೆ ನಮ್ಮ ಹುಡುಗರು ಒಂದೊಂದ್ಸಲ ಇವಾಗ ಒಬ್ಬನು ಶುಕ್ರವಾರ ತಿನ್ನಲ್ಲ, ಒಬ್ಬನ್ ಶನಿವಾರ ತಿನ್ನಲ್ಲ, ಒಬ್ಬನ್ ಸೋಮವಾರ ತಿನ್ನಲ್ಲ.
ಹ್ಮ್ ಹ್ಮ್
ಅವಾಗ ಅವ್ನ್ ತಿಂದಲ್ಲ ಅಂದ್ಬಿಟ್ಟು ನಾವ್ ತಿನ್ನೋದು ತಪ್ಪು. ನಮ್ ಬ್ಯಾಚಾಗ ಅದಿಲ್ಲ ರೂಲ್ಸ್.
ಹೌದು
ಎಲ್ಲಾರ್ನು ಏನ್ ತಿಂತಾನ ಅದೇ. ಇವಾಗ ಸೋಮವಾರ ತಿಂತಾನ ಚಿಕನ್, ಸೋಮವಾರ ತಿಂತಾನೆ, ಎಲ್ಲಾರು ತಿಂತೀರಾ, ತರ್ಸ್ಬಿಟ್ಟು ಮಾಡಿ ತಿಂತೀರ ಅಷ್ಟೇ.
ಹೌದು
ಅದಕ್ಕೋಸ್ಕರ ಡಿಫ್ರೆನ್ಸ್ ವೇರಿಯೇಷನ್ ಮಾಡೋದು. ಒಂದೊಂದ್ ಟೈಮ್ ಇದು ಬೇರೆ ಬಟಾಣಿಗಳೇ ಇರ್ತೈತೆ ನೋಡಿ, ಅವಾಗ ಬಜೆಟ್ ಕಡಿಮೆ ಇರ್ತದಂತ ನಮ್ಮ ಹತ್ರ.
ಹೌದು. ಓಕೆ, ಇವತ್ತು ಫ್ರೆಂಡ್ಶಿಪ್ ಡೇ ಇದೆ, ನಿಮ್ ಫ್ರೆಂಡ್ಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಒಂದು ಒಳ್ಳೆ ಮಾತಂದ್ರೆ?
ಹಾ, ನನ್ ಫ್ರೆಂಡ್ಶಿಪ್ ಡೇಕ ಬೆಳಗ್ಗೆನೆ ವಿಶ್ ಮಾಡ್ದೆ, ನನ್ಗೂ ವಿಶ್ ಮಾಡವ್ರೆ, ನಾನು ವಿಶ್ ಮಾಡ್ದೆ ನಮ್ಮ ಹುಡುಗರಿಗೆಲ್ಲ.
ಓಕೆ ಹಾ ಓಕೆ
ಆಲ್ರೆಡಿ ಅವ್ರು ನೀರ್ ಕುಡಿತಾವ್ರೆ, ನನಗ್ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಬಾ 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 ಅಂತ.
ಓಕೆ
ಇಲ್ಲ ಹಿಂಗೆ ಸ್ವಲ್ಪ ಯಾರೋ ಅಮಿತ್ ಅಡ್ಡವರು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅವ್ರು ಬರ್ತಾವ್ರೆ, ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ಮಾತು ಕೊಟ್ಬಿಟ್ಟಿದ್ದೀನಿ, ಎಲ್ಲ ಮುಗಿಸ್ಕೊಂಡು ಬರ್ತೀನಿ ಒಂದ್ ಐದ್ ಗಂಟೆಕ ನಡ್ರಿ ನೀವು ಅಂತಂದೆ.
ಹ್ಮ್ ಓಕೆ,
ಅವ್ರು ಮಾಮೂಲಿ ಇವಾಗ ಅದೇ ಹೇಳ್ತಾರೆ, ಚಿಕನ್ ಗಿಕನ್ ಮಾಡ್ಕೊಂಡು ಆರಾಮಾಗಿ ಇರ್ತಾರೆ.
ಫೈನಲ್ ಆಗಿ ನಿಮ್ಮ ಫಾಲೋವರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಹ್ಮ್ ನನ್ಗೆ ಇಷ್ಟ ದಿನ ಯಾರ್ಯಾರೆಲ್ಲ ನಂಗೆ ಫಾಲೋ ಮಾಡಿ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ತುಂಬ ಹೃದಯವಾದ ಧನ್ಯವಾದಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ನನ್ಗೆ ಇದೇ ತರ ಸಪೋರ್ಟ್ ಮಾಡಿ, ನಾನು ಯಾವತ್ತೂ ಆಗ್ಲಿ ಎಷ್ಟೇ ಏನ ಏನೇ ಪ್ರಾಬ್ಲಮ್ ಬಂದ್ರು ಅಷ್ಟೇ ನನ್ನ ಕೈಯಾಗ ಲಕ್ಷಗಳು ಸಾವಿರಗಳು ಹೆಲ್ಪ್ ಮಾಡಕ್ಕಾಗಲ್ಲ. ದಯವಿಟ್ಟು ದುಡ್ಡು ಅಂತೂ ನನ್ನ ಹತ್ರ ಹೆಲ್ಪ್ ಮಾಡಕ್ಕಾಗಲ್ಲ. ಬಟ್ ನನ್ನ ಕೈಯಲ್ಲಿ ಆಗಿದ್ದ ಕೈಯಲ್ಲಿ ಇವಾಗ ಏನು ಹೆಚ್ಚು ಕಡಿಮೆ ಆಗಿರ್ತದೆ, ಇಲ್ಲ ಏನೋ ಒಂದು ಇವಾಗ ಮೊನ್ನೆ ವಿಡಿಯೋ ಕಾಲ್ ಮಾಡಿದ್ರು, ಪ್ರೂಫ್ ಪ್ರೂಫ್ ತೋರಿಸ್ತಾರೆ, ಈ ತರ ಹ್ಯಾಂಡಿಕ್ಯಾಪ್ಟು ಈ ತರ ಹಿಂಗ್ ಆಗ್ಬಿಟ್ಟಿದೆ ಅಂತ.
ಹೌದು
ನನ್ನ ಕೈಯಲ್ಲಿ ಆಗಿದ್ದು ನಾನು ಮಾಡಿದೆ, ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ವಿಡಿಯೋ ತೋರಿಸ್ದೆ, ಏ ನೋಡು ಈ ತರ ಆಗ್ಬಿಟ್ಟೈತೆ ಅಂತ, ಮಚ್ಚ ನಿನ್ ಕೈಗೆ ಆಗಿದ್ದು ಹಾಕು ಅಂತ.
ಹೌದು
ಅವ್ನ ಇಷ್ಟನ ಹಾಕ್ಲಿ, ನಾನು ಇಷ್ಟೇ ಕೊಡು ಅಂತ ಅವ್ನು ನನ್ನ ನಮ್ಮ ಹುಡುಗನು ಕೇಳಲ್ಲ, ಅವ್ನ ಇಷ್ಟನ ಹಾಕ್ಲಿ, ಎಲ್ಲರೂ ಸೇರಿ ನನ್ನ ಅಕೌಂಟ್ ಹಾಕೊಂಡು, ಇಲ್ಲ ನನ್ನ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಲ್ಲ, ಇವನ ಅಕೌಂಟಿಂದಾನೆ ಯಾರೋ ಒಬ್ಬರ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿಸ್ತೀನಿ ಅಷ್ಟೇ.
ಹೌದು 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 ಓಕೆ
ಅಷ್ಟು ಮಾಡ್ಬೋದು, ಹೆಲ್ಪ್ ಮಾಡ್ತೀನಿ. ಅದೇ ನನ್ಗೆ ಇಷ್ಟು ದಿನ ಸಪೋರ್ಟ್ ಮಾಡಿ ಯಾರ್ಯಾರಣ್ಣ ಕೈ ಮುಗಿದು ಕೇಳ್ಕೊಂತೀನಿ, ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ ನಿಮ್ಗೂನು.
ಬ್ರೋ.
ಫಸ್ಟ್ ಟೈಮ್ ನಾನು ನನ್ಗೆ ಇಂಟರ್ವ್ಯೂಗೆ ಕರೆದ್ಬಿಟ್ಟು ಇಂಟರ್ವ್ಯೂ ಮಾಡ್ತಾ ನನ್ಗೆ ಫಸ್ಟ್ ಟೈಮ್. ನಮ್ಮ ಅಮ್ಮಗೆ ಹೇಳ್ದೆ, ಅಮ್ಮ ಇಂಟರ್ವ್ಯೂ ಬರ್ತಾರಂತ. ಏನು ಇಂಟರ್ವ್ಯೂ ನಮ್ಮ ಅಮ್ಮಗೆ ಗೊತ್ತಾಗಲ್ಲ. ಅಮ್ಮ ಈ ತರ ನಿನ್ ಈ ಬಗ್ಗೆ ಹೆಂಗೆ ಬಂದೆ ಏನ್ ಬಂದೆ ಅವ್ರು ಮಾಡಕ್ ಬಂದವ್ರು ಅಮಿತ್ ಅಡ್ಡ ಅವರು ಅಂತಂದೆ.
ಹೌದು,
ಹೌದಾ ಕರ್ಕೊಂಬ ಮನೆಗೆ ಅಂತಂದ್ರು. ನೀವು ಎಲ್ಲಿ ಮನೆಗೆ ಹೋಗೋಣ ಅಂತ ಹೆಂಗ್ ಬಂದ್ರಿ?
ಆ, ಯುವ ರೈತರ ಆಗಿರೋದ್ರಿಂದ ಸುಮಾರು ಕೆಲಸ ಅದು ಇದು ಇದ್ದೇ ಇರುತ್ತೆ. ಆದ್ರೂ ಕೂಡ ಆ ಒಂದು ಬ್ಯುಸಿಯಲ್ಲಿ ನಮಗೆ ಟೈಮ್ ಕೊಟ್ಟಿದ್ರಲ್ಲ, ನಾನು ನಿಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ.
ಹಾ ತುಂಬಾ ಧನ್ಯವಾದಗಳು ನಿಮ್ಗೂ.
ಓಕೆನಾ? Thank you so much. ಇನ್ನೂ ಇದೇ ತರ ಬೆಳೀತಾ ಇರಿ ನಿಮ್ಮ ತೋಟನ, ಇನ್ನೂ ವೆರೈಟಿ ವೆರೈಟಿ ಒಂದು ಬೆಳೆಗಳನ್ನ ಬೆಳೀತಾ ಇರಿ ಅಂತ ನಮ್ಮ ಕಡೆಯಿಂದ ಹೇಳಕ್ ಇಷ್ಟಪಡ್ತೀವಿ.
ಹಾ Okay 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 ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಬೇಕು ನಮ್ಮ ಮೇಲೆ.
okay, ಖಂಡಿತ ಬ್ರೋ,
ನೆಕ್ಸ್ಟ್ ಟೈಮ್ ಇನ್ನೊಂದ್ ಇನ್ನೊಂದ್ಸಲಿ ಯಾತನ ಆದ್ರೆ ನೆಕ್ಸ್ಟ್ ಏನಾರು ಬಂದಾಗ ನೆಕ್ಸ್ಟ್ ಬರ ಕರಿತೀನಿ ನಿಮ್ಮನ್ನ.
ಖಂಡಿತ
ಹಾ.
ಖಂಡಿತ ಖಂಡಿತ. ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ಇದು ಆಗಿತ್ತು ಇವತ್ತು ನಮ್ಮ ಬಟರ್ ಮಿಲ್ಕ್ ಅವರ ಒಂದು ಸಂದರ್ಶನ. ಆ ಎಲ್ರು ಕೇಳ್ತಾ ಇದ್ರಿ ಯುವ ರೈತರು ಯಾವಾಗ ಮಾಡ್ತೀರಾ ಬ್ರೋ ಒಂದು ಇಂಟರ್ವ್ಯೂ ಅಂತ. ನಮ್ಮ buttermilkvini ಅವ್ರದ್ದು, ಇವರು ಯುವ ರೈತರು ಸುಮಾರು ಜನಕ್ಕೆ ಒಂದು ಇನ್ಸ್ಪಿರೇಷನ್ ಆಗಿದ್ರ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ನಿಮ್ಗೆ ಏನ್ ಅನ್ಸಿದ್ಯಾ ಅಂತ ಕಮೆಂಟ್ ಮಾಡಿ. ಖಂಡಿತ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಯಾವ್ದಾದ್ರು ಆ ಬೇರೆ ರೈತರದ್ದು ಕೂಡ ಇಂಟರ್ವ್ಯೂ ಮಾಡ್ತೀವಿ ಖಂಡಿತ. ಆ ತರ ಯಾರಾದ್ರೂ ಇದ್ರೆ ಅವ್ರ ಹೆಸರನ್ನ ಕಮೆಂಟ್ ಮಾಡಿ, ಆಮೇಲೆ ಅವ್ರ ಊರ್ನ ಕಮೆಂಟ್ ಮಾಡಿ. ಖಂಡಿತ ಅವ್- ಅಲ್ಲಿಗೂ ಹೋಗ್ಬಿಟ್ಟು ನಾವು ಅವ್ರದ್ದೊಂದು ಇಂಟರ್ವ್ಯೂನ ಮಾಡ್ತೀವಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.